ಎಸ್ ವೀಕ್ಷಕರ, ವಿಶ್ವಾಗ್ರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಗೀತ ರಂಗನಾಥ್. ಈಗ ಹಳ್ಳಿಗಳಲ್ಲಿ ಇರುವಂತಹ ಮಕ್ಕಳಿಗೋಸ್ಕರ, ಅದರಲ್ಲೂ ಕೆಜಿಯಿಂದ ಪಿಜಿವರೆಗೂ ಏನೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲರ ಎಜುಕೇಶನ್ನ ಮಟ್ಟವನ್ನು ಇನ್ನೊಂದಷ್ಟು ಜಾಸ್ತಿ ಮಾಡೋದಕ್ಕೋಸ್ಕರ ಈ ವಿಶ್ವಾಗ್ರ ಎಜು ಸೊಸೈಟಿ ಅವರು ಈಗ ಹೊಸ ಕಾನ್ಸೆಪ್ಟ್ ಅನ್ನ ತಗೊಂಡು ಬಂದಿದ್ದಾರೆ. ಈ ಹಳ್ಳಿಗಾಡು ಪ್ರದೇಶಗಳಲ್ಲಿ ಓವರ್ ಆಲ್ ಕರ್ನಾಟಕ, ಇಡೀ ರಾಜ್ಯಾದ್ಯಂತ ಹಳ್ಳಿಗಾಡು ಪ್ರದೇಶದಲ್ಲಿರುವಂತಹ ಮಕ್ಕಳಿಗೆ ಟ್ಯೂಷನ್ಸ್ ಕ್ಲಾಸಸ್ಗಳನ್ನ ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ಶುರು ಮಾಡಬೇಕು ಅನ್ನೋ ಕಾನ್ಸೆಪ್ಟ್ನ ಇಟ್ಕೊಂಡು ಈಗಾಗಲೇ ಹಲವಾರು ಹಳ್ಳಿಗಳಲ್ಲಿ ಕೂಡ ಈ ಕಾನ್ಸೆಪ್ಟ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಹಾಗಾದ್ರೆ ಈ ಕಾನ್ಸೆಪ್ಟ್ ಯಾವ ರೀತಿಯಾಗಿ ನಡೀತಾ ಇದೆ, ಈ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಯಾವ ರೀತಿ ಜನರಿಗೆ ಮುಟ್ಟುತ್ತೆ, ಇದರ ಹಂತ ಹಂತವಾದ ಬೆಳವಣಿಗೆ ಯಾವ ರೀತಿಯಾಗಿರುತ್ತೆ, ಯಾವ ರೀತಿ ಫೀಸ್ಗಳನ್ನ ಮಕ್ಕಳಿಂದ ಪಡೀತಾರೆ, ಯಾವ ರೀತಿ ಮಕ್ಕಳಿಗೆ ಎಜು ಸೊಲ್ಯೂಷನ್ಸ್ ಅನ್ನ ಕೊಡ್ತಾರೆ, ಕೆಜಿ ಆಗಿರ್ಬೋದು ಅಥವಾ ಪಿಜಿ ಆಗಿರ್ಬೋದು, ಪೋಸ್ಟ್ ಗ್ರಾಜುಯೇಷನ್ ಆಗಿರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಈ ಎಜು ಸೊಲ್ಯೂಷನ್ ಅವರು ಕೋಚಿಂಗ್ ಸೆಂಟರ್ಸ್ಗಳನ್ನ ಪ್ರಾರಂಭ ಮಾಡ್ತಿದ್ದಾರಂತೆ. ಇವತ್ತು ಈ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಇದರ ಫೌಂಡರ್ ಆಗಿರುವಂತಹ ಡಾಕ್ಟರ್ ಶಿವಕುಮಾರ್ ಅವರು. ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಈ ವಿಶ್ವಾಗ್ರ ಎಜು ಸೊಲ್ಯೂಷನ್ ಯಾವ ರೀತಿ ಕಾರ್ಯವನ್ನ ನಿರ್ವಹಿಸುತ್ತೆ, ಯಾವ ರೀತಿ ಜನರಿಗೆ ಇದು ಒಂದು ಬೆನಿಫಿಟ್ಸ್ ಅನ್ನ ನೀಡುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸರ್.
ನಮಸ್ತೆ.
ಈಗ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಏನ್ ಸರ್ ಇದು ವಿಶ್ವಾಗ್ರ ಎಜು ಸೊಲ್ಯೂಷನ್ ಅನ್ನೋದು?
ಓಕೆ, ಆ ಹೆಸರಲ್ಲೇ ಹೇಳ್ದಂಗೆ ವಿಶ್ವಕ್ಕೆ ಅಗ್ರವಾದ ಎಜು ಸೊಲ್ಯೂಷನ್ಸ್. ಸೊಲ್ಯೂಷನ್ಸ್ ಅಂದರೆ ಏನು? ಯಾವುದಾದ್ರೂ ಒಂದು ಸಮಸ್ಯೆಗೆ ಪರಿಹಾರ ಕೊಡೋವಂಥದ್ದೇ ಸೊಲ್ಯೂಷನ್ಸ್.
ಓಕೆ
ಭಾರತ ದೇಶದಲ್ಲಿರುವ ಒಂದು ಪ್ರಾಬ್ಲಮ್, ಪ್ರತಿಯೊಂದು ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಇರುತ್ತೆ. ಹೆಲ್ತ್ಗೆ ಅಂತ ಒಂದು ಸೊಲ್ಯೂಷನ್ ಇರುತ್ತೆ, ಎನ್ವಿರಾನ್ಮೆಂಟ್ಗೆ ಅಂತ ಒಂದು ಸೊಲ್ಯೂಷನ್ ಇರುತ್ತೆ, ಪ್ರತಿಯೊಂದಕ್ಕೂ ಒಂದು ಸೊಲ್ಯೂಷನ್ ಇರುತ್ತೆ. ಎಜುಕೇಷನ್ಗೆ ಸೊಲ್ಯೂಷನ್ಸ್ ಕೊಡೋವಂಥ ಒಂದು ಸಂಸ್ಥೆ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್. ಯಾವ ರೀತಿ ಸೊಲ್ಯೂಷನ್ಸ್ ಅಂತಂದರೆ, it has to be a free education. ಆ ರೀತಿ ಸೊಲ್ಯೂಷನ್ ಕೊಡೋವಂಥ ಒಂದು ಐಡಿಯಾ ಇಟ್ಕೊಂಡು ಬಿಸ್ನೆಸ್ ಮುಖಾಂತರ ಸ್ಲೋಲಿ ಸ್ಲೋಲಿ ಅದನ್ನ ಕಂಪ್ಲೀಟ್ ಸಾಲ್ವ್ ಮಾಡೋವಂಥ ಒಂದು ಪ್ರಾಸೆಸ್ನೇ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಮಾಡಲಲ್ಲಿ ನಾವು ಫಾಲೋ ಮಾಡ್ತಾ ಇರೋದು.
ಓಕೆ, ಈಗ AR ಮತ್ತೆ VR lab rural ಏರಿಯಾದಲ್ಲಿ ಟ್ಯೂಷನ್ಸ್ ಕ್ಲಾಸನ್ನು ಓಪನ್ ಮಾಡ್ತಿದ್ದೀರಾ ಅಂತ ಕೇಳ್ಬಿಟ್ವಿ. ಯಾವ ರೀತಿಯಾಗಿದು ಕೆಲಸ ನಿರ್ವಹಿಸುತ್ತೆ ಸರ್?
ನಮಗೆಲ್ರಿಗೂ ಗೊತ್ತಿರೋಂಗೆ ವಿಶ್ವಾಗ್ರ ಎಜು ಸೊಲ್ಯೂಷನ್ಸಲ್ಲಿ ಬರೀ ನಾವು ಎಜುಕೇಷನ್ ಮಾತ್ರ ಅಲ್ಲ, ಎಂಪ್ಲಾಯ್ಮೆಂಟ್ ಕೂಡ ಜನ್ರೇಟ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಅಂತಂದರೆ ಲೋಕಲೈಸೇಷನ್ ಆಫ್ ಎಜುಕೇಷನ್ ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಹಳ್ಳಿಯಿಂದ ಎಲ್ಲೋ ಒಂದು ಕಡೆ ದೂರ ಬಂದು ಓದೋರಿಗೆ ಕಷ್ಟ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ಕಾಸ್ಟ್ಲಿ ಇರುತ್ತೆ. ನಾವೇನು ಮಾಡ್ತೀವಿ, ಅಲ್ಲೇ ಲೋಕಲ್ ಇರೋ ಟ್ಯಾಲೆಂಟ್ಸ್ನ, ಓಕೆ, ಸಿ ಒಂದು ಎಜುಕೇಷನಲ್ಲಿ ಏನೇನೆಲ್ಲ ಇರುತ್ತೆ, ಮಾರ್ಕೆಟಿಂಗ್ ಇರುತ್ತೆ, ಅಡ್ಮಿಷನ್ಸ್ ಮಾಡೋರು ಇರ್ತಾರೆ, ಅಡ್ಮಿನಿಸ್ಟ್ರೇಷನ್ ಮಾಡೋರು ಇರ್ತಾರೆ, ಟೀಚಿಂಗ್ ಮಾಡೋರು ಇರ್ತಾರೆ, ಅದನ್ನ ನೋಡ್ಕೊಳೋರು ಇರ್ತಾರೆ, ಉಸ್ತುವಾರಿಗಳಿರ್ತಾರೆ. ಆ ಥರ ಪ್ರತಿಯೊಂದು ಒಂದು ಹಳ್ಳಿಲಿ ಅದೇ ಲೆವೆಲಲ್ಲಿ ಒಂದು 15ರಿಂದ 20 ಜನ, ಎಸ್ಪೆಷಲಿ ವುಮೆನ್, ಯಾರು ಆಲ್ರೆಡಿ ಮ್ಯಾರೇಜ್ ಆಗಿ ಅವರು ಇನ್ನೇನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೆ ಹತ್ರ ಇರ್ತೀವಿ ಅಂತ ಹಳ್ಳೀಲಿ ಯಾರು ಇರ್ತಾರೆ ಅವ್ರಿಗೊಂದು ಎಂಪ್ಲಾಯ್ಮೆಂಟ್ ಜೊತೆಗೆ ಟ್ಯೂಷನ್ ಸೆಂಟರ್ಸ್ ಒಂದು ಹಳ್ಳಿಗೆ ಒಂದು 300 ಮಕ್ಕಳಿಗೆ ಫ್ರೀಯಾಗಿ, it's going to be completely free. Okay, ಸ್ಟಾರ್ಟಿಂಗಲ್ಲಿ ಫೀಸ್ ಕಲೆಕ್ಟ್ ಮಾಡ್ತೀವಿ, ಆಮೇಲೆ ಸ್ಕಾಲರ್ಶಿಪ್ ರೂಪದಲ್ಲಿ with the support of NGOs it will come back to them. ಫ್ರೀಯಾಗಿ ಒಂದು 300 ಮಕ್ಕಳಿಗೆ ಸ್ಕಿಲ್ಸ್ ಕೊಡಬೇಕು ಅಂತ ಒಂದು ಏನೋ ಪ್ರಾಸೆಸ್ಸು ನಡೀತಾ ಇದೆ. ಈಗ ಆಲ್ರೆಡಿ ಒಂದು 20 ಹಳ್ಳೀಲಿ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಒಂದು 7ರಿಂದ 8 ಹಳ್ಳೀಲಿ ಫ್ಲಾಪ್ ಆಯಿತು. We couldn't take it forward. ಇನ್ನೊಂದು 10ರಿಂದ 12 ಹಳ್ಳೀಲಿ it is going good. ಇನ್ನೂ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ, ಹೋಗ್ತಾ ಇದೆ.
ಓಕೆ, ಈಗ AR VR lab rural tuitions ಇದೆ. ಓಕೆ, ಈಗ ಏನು ಎಂಪ್ಲಾಯ್ಮೆಂಟ್ಸನ್ನು ಕೊಡ್ತೀರಿ ಅಂತ ಹೇಳಿದ್ರಿ, ಟ್ಯೂಷನ್ಸ್ಗಳನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ಎಷ್ಟನೇ ಕ್ಲಾಸಿಂದ ಸ್ಟಾರ್ಟ್ ಮಾಡ್ತೀರಾ? ಯಾವ್ಯಾವ ಟೈಪ್ಸ್ ಆಫ್ ಸ್ಟೂಡೆಂಟ್ಸ್ಗೆ ಯಾವ್ಯಾವ ರೀತಿಯಾದಂಥ ಕ್ಲಾಸಸ್ಗಳನ್ನು ತಗೊಳ್ತೀರಾ ಅಂತ ಹೇಳ್ಬೋದು ಸರ್ ಅಂತ.
ಫಸ್ಟ್ ಆಫ್ ಆಲ್ ನಮ್ಮ ಸನಾತನ ಧರ್ಮ ಆಗಲಿ, ಭಾರತೀಯ ಕಲ್ಚರಲ್ ಆಗಲಿ, ಇವಾಗ ಬಂದಿದ್ದಾರೆ LKG system, first standard ಅವ್ರಿಗೆ ಇದೇ ಹೇಳ್ಕೊಡ್ಬೇಕು, ಸೆಕೆಂಡ್ ಸ್ಟ್ಯಾಂಡರ್ಡ್ ಅವ್ರಿಗೆ ಇದೇ ಹೇಳ್ಕೊಡ್ಬೇಕು ಅನ್ನೋದೇನು ರೂಲ್ಸ್ ಇಲ್ಲ. ಯಾಕಂತಂದರೆ ನಾವೆಲ್ಲ ಕೇಳ್ದಂಗೆ ನಮ್ಮ ಮಹಾಭಾರತದಲ್ಲೇ ಕೃಷ್ಣ ಬಂದ್ಬಿಟ್ಟು ಅಭಿಮನ್ಯುಗೆ ತಾಯಿ ಗರ್ಭದಲ್ಲೇ ಚಕ್ರವ್ಯೂಹ ಹೇಳ್ಕೊಟ್ಟವರು. ನಮ್ಮ ವಿಶ್ವಗ್ರ ಎಜು ಸೊಲ್ಯೂಷನ್ಸಲ್ಲಿ ಕೋರ್ಸಸ್ ಯಾವ ರೀತಿ ಇರುತ್ತೆ ಅಂತಂದರೆ, ನಮ್ಮ ಹತ್ರ ಒಂದು 112 different different types of courses ಇದೆ. ಸ್ಪೋಕನ್ ಲ್ಯಾಂಗ್ವೇಜಸ್ಸಿಂದ ಹಿಡಿದು computer classes, daily spiritual practices, there about 112 different courses. ಅದರಲ್ಲಿ ಯಾವುದೇ ಏಜ್ ಬ್ಯಾರಿಯರ್ ಬರಲ್ಲ ಅಲ್ಲಿ. ಓಕೆ, LKG ಮಕ್ಕಳು ಕಲಿತಾ ಇದ್ದಾಗ LKG ಮಕ್ಕಳು ಕಲಿಯೋದು ಕಲಿತಾರೆ. ಏನು ಕಲಿತಾರೆ LKG ಮಕ್ಕಳು? ಭಾಷೆಗಳು ಕಲಿತಾರೆ, ರೈಟಿಂಗ್ ಕಲಿತಾರೆ, ರೀಡಿಂಗ್ ಕಲಿತಾರೆ, ಪ್ರೆಸೆಂಟೇಷನ್ ಸ್ಕಿಲ್ಸ್ ಕಲಿತಾರೆ, ಅಂದರೆ ಮಾತಾಡೋದು ಕಲಿತಾರೆ. ಹೋಗ್ತಾ ಹೋಗ್ತಾ for example 5th standard 6th standard ಅವ್ರು ಏನು ಕಲಿತಾರೆ? ಸೈನ್ಸ್ ಕಾನ್ಸೆಪ್ಟ್ಸ್ ಕಲಿತಾರೆ. 10th standard ಅವರೆಲ್ಲ ಏನು ಕಲಿತಾರೆ? ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬೇಕಾದಂತ ಕಲಿತಾರೆ. 10th ಮೇಲಿರೋ ಮಕ್ಳು ಏನು ಕಲಿತಾರೆ? ಸ್ಕಿಲ್ಸ್ ಕಲಿತಾರೆ. ಫಾರ್ ಎಕ್ಸಾಂಪಲ್ ಕಂಪ್ಯೂಟರ್ ಸ್ಕಿಲ್ಸ್ ಇರ್ಬೋದು, ಸಿ ಪ್ರೋಗ್ರಾಮಿಂಗ್ ಸ್ಕಿಲ್ಸ್ ಇರ್ಬೋದು, ಸಾಕಷ್ಟು ವಿಚಾರಗಳು. There are about 112 courses. ಅದರಲ್ಲಿ 112 ಕೋರ್ಸಲ್ಲಿ ಆಲ್ರೆಡಿ 12 ಕೋರ್ಸ್ ನಾವು ಲಾಂಚ್ ಮಾಡಿದ್ದೀವಿ. We are having ಆಶ್ಚರ್ಯ ಏನಂತಂದರೆ, ಈ ಒಂದು 12 ಕೋರ್ಸಲ್ಲಿ ನಮ್ಗೆ ಹೈಯೆಸ್ಟ್ ಡಿಮ್ಯಾಂಡ್ ಇರೋದು ಒಂದೇ ಒಂದು ಬೇಸಿಕ್ ಕೋರ್ಸಿಗೆ, ಅದು ಸ್ಪೋಕನ್ ಇಂಗ್ಲೀಷು, ಕನ್ನಡ, ಹಿಂದಿ. ಅಂದರೆ ಭಾಷೆಗಳನ್ನ ಕಲಿಯೋಂಥ ಒಂದು ಏನು ಬೇಸಿಕ್ಸ್ ಏನಿದೆ ಅದೇ ಮಿಸ್ ಆಗಿರೋದ್ರಿಂದ ಅದಕ್ಕೆ ಹೈಯೆಸ್ಟ್ ರೆಸ್ಪಾನ್ಸ್ ಬರ್ತಾ ಇದೆ. ಮುಂದಕ್ಕೆ ನೋಡೋಣ ಏನೇನಾಗುತ್ತೆ ಅಂತೇಳಿ. This all about the courses.
ಈಗ ಹಳ್ಳಿಗಳಲ್ಲಿರೋ ಎಂಪ್ಲಾಯ್ಮೆಂಟನ್ನು ಯೂಸ್ ಮಾಡಿಕೊಂಡು ಟ್ಯೂಷನ್ಸನ್ನ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಹಾಗಾದರೆ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಆಲ್ರೆಡಿ ಏನು ವುಮನಸ್ಡ್ ಇರ್ತಾರೆ, ಮದುವೆ ಆಗಿರುವಂಥವ್ರು, ಅವ್ರಿಗೆ ಈ ಕೋರ್ಸ್ಗಳ ಬಗ್ಗೆ ಎಲ್ಲ ಜ್ಞಾನ ಇರುತ್ತೆ ಅಂತ ನಿಮ್ಮ ಅಭಿಪ್ರಾಯನ ಸರ್?
ಸಿ, ಅದೇ ಬಂದಿರೋದು ಇವಾಗ ಬಿಗ್ಗೆಸ್ಟ್ ಚಾಲೆಂಜ್. ವಿಶ್ವಗ್ರಹ ನಾನು ನಡೆಸ್ತಾ ಇರುವಾಗ ಸಾಕಷ್ಟು ಜನಗಳಾಗಲಿ, ಪೇರೆಂಟ್ಸ್ ಆಗಲಿ, ಹೊರಗಡೆ ಎಜುಕೇಟರ್ಸ್ ಆಗಲಿ, ಅವ್ರಿಗೆ ಒಂದು ಸಾಧಾರಣ ಒಂದು ಕ್ವೆಶನ್ ಇದೆ, ಇವ್ರಿಗೆ ಕೆಪಾಸಿಟಿ ಇಲ್ಲ, ಇವರೆಲ್ಲ ಏನು ಮಾಡ್ತಾರೆ, ಏನು ನಡೆಸ್ತಾರೆ ಅಂತ. ಒಂದೇ ಒಂದು ವಿಚಾರ ಹೇಳ್ತೀನಿ, ಯಾರಿಗೂ ಯಾವುದೇ ಕೆಪಾಸಿಟಿ ಇರಲ್ಲ. ನಮಗೆಲ್ಲ ಗೊತ್ತಿದ್ದಂಗೆ ವಾಲ್ಮೀಕಿ ತಗೊಳ್ಳಿ, ಕಳ್ಳ, ಏನು ಗೊತ್ತಿರ್ಬೋದು, ರಾಮಾಯಣನೇ ಬರೆದ್ರು. ಸಾಕಷ್ಟು ಜನ ನಾವು ನೋಡ್ತಾ ಇರ್ತೀವಿ, ಅವ್ರು ಏನೂ ಇರಲ್ಲ. ಡಾಕ್ಟರ್ ರಾಜ್ಕುಮಾರ್ ಏನು ಓದಿದ್ರು? 7ನೇ ಕ್ಲಾಸೇ ಓದಿದ್ರು. ಇದು ಸಾಕಷ್ಟು ಸತಿ ಹೇಳಿದ್ದೀನಿ. ಬಟ್ ಏನಂತಂದರೆ ಇಲ್ಲಿ ಅತಿಶಯೋಕ್ತಿ ಅಂತ ಏನು ಹೇಳ್ತಿಲ್ಲ, ಅವರಿಗೆ ಮಾಡಬೇಕು ಅಂತ ಛಲ ಇದ್ದಾಗ, ಅವ್ರಿಗೆ ಕಲ್ಸ್ಕೊಡೋದಕ್ಕೆ ಅಂತ ಒಂದು ಟ್ರೈನಿಂಗ್ ಪ್ಲ್ಯಾಟ್ಫಾರ್ಮ್ ಇದ್ದಾಗ, ನಮ್ಮಲ್ಲಿ ವಿಶ್ವಗ್ರ ಎಜು ಸೊಲ್ಯೂಷನ್ಸಲ್ಲಿ ಟ್ರೈನರ್ಸ್ ಆಲ್ಮೋಸ್ಟ್ ಅಬೌಟ್ 100ರಿಂದ 120 ಜನ ಟ್ರೈನರ್ಸ್ ಆಲ್ರೆಡಿ ಇದ್ದಾರೆ. ನಮಗೆ ಟೋಟಲ್ 1120 ಜನ ಟ್ರೈನರ್ಸ್ನ, ಆನ್ಲೈನ್ ಟ್ರೈನರ್ಸ್ನ ರೆಕ್ರೂಟ್ ಮಾಡ್ತಾ ಇದ್ದೀವಿ.
ಈಗ ಆಲ್ರೆಡಿ ಒಂದು davanagere ಯಲ್ಲಿ ಮಾತ್ರನೇ ಒಂದು 300-350 ಜನ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಇದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಒಂದು 70 to 75% active ಇದ್ದಾರೆ. ಇನ್ನು ಮಿಕ್ಕಿದವ್ರು ಆ್ಯಕ್ಟಿವ್ ಇಲ್ಲ. ಅವರು ಸ್ವಲ್ಪ ಸ್ಲೋಗಿ ಆ್ಯಕ್ಟಿವ್ ಆಗ್ತಾರೆ. ಅವರಿಗೆಲ್ಲ ಪ್ರತಿ ದಿವಸ ಬೆಳಿಗ್ಗೆ 5:30ರಿಂದ ರಾತ್ರಿ 10 ಗಂಟೆವರೆಗೂ ಸತತವಾಗಿ ಒಂದೊಂದು ಗಂಟೆ ಒಂದೊಂದು ಗಂಟೆ ಡಿಫ್ರೆಂಟ್ ಲ್ಯಾಬಲ್ಲಿ ಆನ್ಲೈನ್ ಟ್ರೈನಿಂಗ್ ನಡೀತಿರುತ್ತೆ. ಇವ್ರು ಏನು ಮಾಡ್ತಾರೆ, ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಆಗಿರ್ಬೋದು ಅಥವಾ ಟ್ರೈನರ್ಸ್ ಆಗಿರ್ಬೋದು, ಅವರೆಲ್ಲ ಆನ್ಲೈನ್ ಕ್ಲಾಸಸ್ನ ಅಟೆಂಡ್ ಮಾಡ್ತಾರೆ. ಅವ್ರಿಗೆ ಕ್ಲಾಸಸ್ ಕೊಡ್ತೀವಿ, ಅವ್ರಿಗೆ ಟ್ರೈನ್ ಮಾಡ್ತೀವಿ, ಪ್ರಾಸೆಸಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ಪ್ರತಿಯೊಂದು ಸೆಂಟ್ರಲ್ಲೂ ನಮ್ಮ ಕಡೆಯಿಂದ ಒಂದು ಎಕ್ಸ್ಪೀರಿಯನ್ಸ್ ಟ್ರೈನರ್ ಇರ್ತಾರೆ. ಅವ್ರು ಏನು ಮಾಡ್ತಾರೆ, ಈ ಟ್ರೈನರ್ಸ್ ಎಲ್ಲ ಸೆಟ್ ಆಗೋರ್ಗು ಅವರಲ್ಲಿ ಇದ್ದು ಅವ್ರಿಗೆ ಕಲಿಸ್ಕೊಟ್ಟು ಅವ್ರಿಗೆ ಮುಂದೆ ನಡೆಯೋರ್ಗು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಹಾಗೆ ನಡೀತಾ ಇದೆ.
ಈಗ ನೀವು ಟ್ರೈನ್ ಮಾಡುವಂಥ ಟ್ರೈನರ್ಸು ಅವ್ರು ಟ್ರೈನಿಂಗ್ ಕಲಿತು ಆಮೇಲೆ ಸ್ಟೂಡೆಂಟ್ಸ್ಗಳಿಗೆ ಕಲಿಸ್ತಾರೆ ಅಂತ ಹೇಳ್ತಾ ಇದ್ದೀರಾ?
It goes parallelly. For example, ಇವತ್ತು ನಾನು ಕೇಳ್ತೀನಿ, ಸಾಕಷ್ಟು ಜನ ಟೀಚಿಂಗ್ ಫೀಲ್ಡಲ್ಲಿ ಇರೋರು ಫ್ರೆಷರ್ಸ್ ಆಗಿ ಬಂದಿರ್ತಾರೆ B.Ed ಆದಮೇಲೆ. ನನಗೆ ಗೊತ್ತಿರೋ ಪ್ರಕಾರ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ನಾಳೆ ಕ್ಲಾಸಿಗೆ ಹೋಗ್ತೀನಿ ಅಂದರೆ ಇವತ್ತು ಕೂತ್ಕೊಂಡು ಸ್ವಲ್ಪ ಪ್ರಿಪೇರ್ ಆಗಿ ಹೋಗಲೇಬೇಕು. ಓಕೆ, ಪ್ರಿಪೇರ್ ಆಗ್ತಾರೆ, ಹೋಗ್ತಾರೆ, ಹೇಳ್ಕೊಡ್ತಾರೆ, ಪ್ಯಾರಲಲ್ ಆಗಿ ನಡೀತಾ ಇರುತ್ತೆ. ಲರ್ನಿಂಗ್ ಟೀಚಿಂಗ್, ಲರ್ನಿಂಗ್ ಟೀಚಿಂಗ್ ನಡೀತಾ ಇರುತ್ತೆ.
ಅಂದರೆ ಟೆಕ್ನಿಕಲಿ ಒಂದಷ್ಟು ನಾನು ಕಲಿಯೋಕೆ ಕಷ್ಟ ಆಗ್ಬೋದಾ ಸ್ಟಾರ್ಟಿಂಗ್ ಈ ಹಳ್ಳಿಯಲ್ಲಿ ಇರ್ತಕ್ಕಂಥ ರೂರಲ್ ವುಮನ್ಸ್ಗಳಂತ ಹೇಳ್ತೀವಿ?
ಇದು ಆ್ಯಕ್ಚುಲಿ ತುಂಬ ಏನು ಕನ್ಫ್ಯೂಷನ್ ಕ್ವೆಶನ್ ನನಗೆ ಆ್ಯಕ್ಚುಲಿ.
ಹಾಂ,
ಹಳ್ಳಿ ರೂರಲ್ಲು ಟೆಕ್ನಾಲಜಿ ಕಷ್ಟ ಆಗ್ಬೋದು, ಟೆಕ್ನಾಲಜಿ ಸ್ಮಾರ್ಟ್ಫೋನೇ ಯೂಸ್ ಮಾಡ್ತಾರಂತೆ.
ಈಗ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಹೇಳಿದ್ರೆ ಈಗ ಕಂಪ್ಯೂಟರ್ಸ್ ಇದನ್ನೆಲ್ಲ ನಾವು ಹೇಳ್ಕೊಡ್ತೀವಿ ಮಕ್ಕಳಿಗೆ, 112 ವಿವಿಧ ರೀತಿಯ ವಿಧಾನಗಳಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೀವಿ ಅಂತ ಹೇಳಿದ್ರೆ, ಅಂದರೆ ಈ 112 ಟೈಪ್ಸ್ಗಳನ್ನ ಗೊತ್ತಿರುವಂಥ ಒಂದಷ್ಟು ಏನು ನಾಲೆಡ್ಜ್ ಇರುವಂಥವ್ರು ಆ ಭಾಗದಲ್ಲಿ ಸಿಗ್ತಾರೆ. ಯಾಕಂದ್ರೆ ವೀಕ್ಷಕರಿಗೆ ಈ ಪ್ರಶ್ನೆ ಕಾಡಬಹುದು, ಅದಕ್ಕೆ ನಾನು ಇದನ್ನ ಒತ್ತಿ ಒತ್ತಿ ಯಾಕೆ ಕೇಳ್ತಾ ಇದ್ದೇನೆ ಅಂದ್ರೆ, ಇಷ್ಟು ಜ್ಞಾನ ಇರುವಂಥವ್ರು ಅಲ್ಲಿ ಸಿಗಬಹುದಾ ಅಂತ ಕೇಳ್ತಾ ಇದ್ದೇನೆ.
ಮಾಸ್ಟರ್ ಟ್ರೈನರ್ಸ್ ಅಂತ ಕೆಲವರು ಇರ್ತಾರೆ. ಇವತ್ತು ಟೆಕ್ನಾಲಜಿ ಎಷ್ಟು ದೂರ ಇದೆ ಅಂತಂದರೆ, ನಾನು ಇಲ್ಲಿ ಕೂತಿದ್ದು ನಾನು ಎಲ್ಲಿ ಬೇಕಾದ್ರೂ ಟ್ರೈನಿಂಗ್ ಮಾಡ್ಬೋದು.
ಓಕೆ. ಹ್ಮ್.
ನಮ್ಮದು ಇಂಟ್ರಾಕ್ಟಿವ್ ಪ್ಯಾನಲ್ಸ್ ಇರ್ತವೆ, ಕೆಲವೊಂದು ಕಡೆ ಇಂಟ್ರಾಕ್ಟಿವ್ ಪ್ಯಾನಲ್ಸ್ ಅವಶ್ಯಕತೆ ಕಡೆ ಹಾಕಿರ್ತೀವಿ, ಅದರಲ್ಲಿ ಟ್ರೈನ್ ಮಾಡ್ತಾ ಇರ್ತಾರೆ ಮಕ್ಕಳು, ಇಂಟ್ರಾಕ್ಟ್ ಮಾಡ್ಬೋದು ಆ ಕಡೆಯಿಂದ, ಆ ಥರ ಇರುತ್ತೆ ಸಿಸ್ಟಮು.
ಓಕೆ. ಹ್ಮ್ ಹ್ಮ್.
ಕಲೀತಾರೆ, ಡೆಫಿನೆಟಾಗಿ ಕಲೀತಾರೆ. And it is a time taking process, ಹೋಗ್ತಾ ಇರುತ್ತೆ.
ಈಗ ಆಲ್ರೆಡಿ ಇದನ್ನ ಶುರು ಮಾಡಿದ್ದೀರಾ?
ಶುರು ಮಾಡಿದ್ದೀವಿ, ನಡೀತಿದೆ. ಓಕೆ, ಬಟ್ ನಮ್ಮ ಇಲ್ಲೇ davanagere ಯಲ್ಲಿ ನೋಡಿದ್ರೆ ಒಂದು 4-5 ಹಳ್ಳಿಲಿ ತುಂಬ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಇನ್ನು ಹಳ್ಳಿಗಳಲ್ಲಿ ಒಂದೊಂದೇ ಒಂದೊಂದೇ ಹೆಜ್ಜೆಗಳು ಮುಂದಕ್ಕೆ ಹೋಗ್ತಾ ಇದೆ. ಇಲ್ಲಿ ಬೇಸಿಕಲಿ ಏನಂತಂದರೆ, ನಮಗೆ ಇಂಟೆನ್ಷನ್ ಎರಡು, ಆ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಇರ್ಬೋದು, ಆ ಟ್ರೈನರ್ಸ್ ಇರ್ಬೋದು, ಅವ್ರನ್ನ ನಾಲೆಜಲ್ಲಿ ಎಂಪವರ್ ಮಾಡಬೇಕು ಮತ್ತು ಅವರಿಗೆ ಸ್ಯಾಲ್ರೀಸ್ ಆಗಲಿ, ಪೇಮೆಂಟ್ಸ್ ಆಗಲಿ, ಅವ್ರಿಗೊಂದು ಎಕ್ಸ್ಟ್ರಾ ಇನ್ಕಮ್ ಆಗಲಿ ಕೊಡಬೇಕು ಅನ್ನೋದು ಪ್ರಾಜೆಕ್ಟಲ್ಲಿ ಚೆನ್ನಾಗಿ ನಡೀತಾ ಇದೆ ಸಕ್ಸಸ್ಫುಲ್ಲಾಗಿ. It is going good so far.
Okay, ಈಗ ಸ್ಟೂಡೆಂಟ್ಸ್ಗಳಿಗೆ ಫೀಸ್ನ ಯಾವ ರೀತಿ ಫಿಕ್ಸ್ ಮಾಡಿದ್ದಾರೆ, ಯಾವ ರೀತಿ ಅಡ್ಮಿಷನ್ಸ್ ಮಾಡ್ಕೊಳ್ತೀರಾ, ಏನು ಬೇಸಿಸ್ ಮೇಲೆ ಅಡ್ಮಿಷನ್ ಮಾಡ್ಕೊಳ್ತೀರಾ?
ಆಬ್ವಿಯಸ್ಲಿ ಫೀಸ್ ಅಂತ ಬಂದಾಗ ನಮ್ಮ ಕೋರ್ಸ್ಗಳ ಲಿಸ್ಟು ನಾನು ನಿಮ್ಗೆ ಏನಾದರೂ ಕೊಟ್ಟರೆ ಅಥವಾ ಯಾರಾದರೂ ವೀಕ್ಷಕರು ಯಾರಾದರೂ ಕೇಳಿದ್ರೆ, ನಮ್ಮ ಆಫೀಸಲ್ಲಿ ಎನ್ಕ್ವೈರಿ ಮಾಡಿದ್ರೆ, ಒಂದು ಎಕ್ಸಾಂಪಲೇ ತೊಗೊತೀನಿ. ಒಂದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಅಂತ ತೊಗೊತಾರೆ ಅಂತ ಇಟ್ಕೊಳ್ಳಿ, ಯಾವುದೊಂದು ಲ್ಯಾಂಗ್ವೇಜ್ ಕ್ಲಾಸಸ್ಸು ಎಷ್ಟು ಚಾರ್ಜ್ ಮಾಡ್ಬೋದು ಸಿಟೀಸಲ್ಲಾಗಲಿ ಹಳ್ಳೀಲಾಗಲಿ? ಒಂದು ಸಬ್ಜೆಕ್ಟ್ಗೆ ಒಂದು 500 ರೂಪಾಯಿ ಚಾರ್ಜ್ ಮಾಡ್ಬೋದು. ಓಕೆ, ನಾವು ಕನ್ನಡ, ಹಿಂದಿ, ಇಂಗ್ಲೀಷ್ ಮೂರೂ ಒಂದು ವರ್ಷದಲ್ಲಿ 3000 ಪ್ಲಸ್ GSTಲಿ ಹೇಳ್ಕೊಡ್ತೀವಿ. ಅಂದರೆ ಒಂದು ವರ್ಷಕ್ಕೆ ಬರೀ 3000, ಅಂದರೆ ತಿಂಗಳಿಗೆ ಒಂದು 250 ರೂಪಾಯಲ್ಲಿ ಮೂರು ಭಾಷೆಗಳು ಹೇಳ್ಕೊಡ್ತೀವಿ. ಅದೇ ರೀತಿ ನಾವು ವೇದಿಕ್ ಮ್ಯಾಥಮೆಟಿಕ್ಸ್, ಅಬ್ಯಾಕಸ್ ಬಂದರೆ ಒಂದು ವರ್ಷದಲ್ಲಿ ಒಂದು 6ರಿಂದ 7 ಲೆವೆಲ್ ಕಲಿಬೋದು. 18ರಿಂದ 20 ಸಾವಿರ ಚಾರ್ಜ್ ಮಾಡ್ತಾಯಿದ್ದಾರೆ ಈವನ್ ಹಳ್ಳಿ ಲೆವೆಲಲ್ಲಿ. ಅದನ್ನು ನಾವು ಬರೀ 3000 ಪ್ಲಸ್ GSTಗೆ ಹೇಳ್ಕೊಡ್ತಾ ಇದ್ದೀವಿ. ಆ ಥರ ಇರುತ್ತೆ. ಏನು ಮಾಡ್ತಾರೆ, ಮಕ್ಕಳು ಬರ್ತಾರೆ, ಫೀಸ್ ಕಟ್ತಾರೆ, ಒನ್ ಟೈಮ್ ಫೀಸ್. ನಾವು ಇನ್ಸ್ಟಾಲ್ಮೆಂಟ್ ತೊಗೊಳಲ್ಲ, ಯಾಕಂದರೆ ಇನ್ಸ್ಟಾಲ್ಮೆಂಟ್ ಕಲೆಕ್ಷನ್ ಪ್ರಾಸೆಸಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಬರುತ್ತೆ. ಅವ್ರು ಸರಿಯಾಗಿ ಕಟ್ಟಿಲ್ದಿದಾಗ ನಾವು ಕೇಳಿದಾಗ ಪ್ರಾಬ್ಲಮ್ ಆಗುತ್ತೆ. ಅದಾದಮೇಲೆ ಒನ್ ಇಯರ್ ಒಳಗಡೆ ಆ ಮಕ್ಕಳು ಕರೆಕ್ಟಾಗಿ ಕ್ಲಾಸಿಗೆ ಬರ್ತಾ ಇದ್ದಾಗ ಒಂದು 75 to 80% attendance ಇರಲಿ, ಅವ್ರು ಚೆನ್ನಾಗಿ ಕಲಿತಾ ಇದ್ದಾರೆ ಅಂತಂದಾಗ will take about 100-120 NGOಗಳ support ಇದೆ. ಆ್ಯಂಡ್ ಇನ್ಫ್ಯಾಕ್ಟ್ ನನ್ನದೇ ಒಂದು davanagere ಯಲ್ಲಿ I am running a club, Lions International Club ಅಂತ ಇದೆ. ನಮ್ಮದೊಂದು 30 ಜನ ಕೋರ್ ಮೆಂಬರ್ಸ್ ಇದ್ದಾರೆ, ಇನ್ನೊಂದು 300 ಜನ ಮೆಂಬರ್ಸ್ ಆಗಲಿಕ್ಕಿದ್ದಾರೆ. ಅವರೆಲ್ಲರೂ ಸೇರಿಕೊಂಡು CSR funds ಅಂತ ರೈಸ್ ಮಾಡಿ ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ರೂಪದಲ್ಲಿ ಅಲ್ಟಿಮೇಟ್ಲಿ ಅದನ್ನ ಫ್ರೀ ಮಾಡಬೇಕು ಅಂತ ತುಂಬ ಶ್ರಮ ಪಡ್ತಾಯಿದ್ದೀವಿ. ಬಟ್ ಏನೇ ಫ್ರೀ ಆದರೂ ಕೂಡ ಈ ನಮ್ಮ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ಗಾಗಲಿ, ಟ್ರೈನರ್ಸಿಗಾಗಲಿ, ಸ್ಯಾಲ್ರಿಗಳಾಗಲಿ, ಅದಾಗಲಿ, ಇನ್ಕಮ್ ಆಗಲಿ ಕರೆಕ್ಟಾಗಿ ಬರಬೇಕು ಅನ್ನೋ ಒಂದು ಬಿಸ್ನೆಸ್ ಪ್ಲ್ಯಾನ್ ಅಲ್ಲಿದೆ.
ಈಗ ಹಳ್ಳಿಗಳಲ್ಲಿ ಈಗ ಸಡನ್ ಆಗಿ ಜನ ನಂಬಿಟ್ಟು ಫಸ್ಟ್ ಒನ್ ಟೈಮ್ ಸೆಟಲಲ್ಲೇ 3000 ಕಟ್ಟೋದು ಸ್ವಲ್ಪ ಡೌಟ್ ಅನ್ಸುತ್ತೆ. ಅಂಥ ಜನಗಳಿಗೆ ನೀವು ಯಾವ ರೀತಿ ಆಶ್ವಾಸನೆ ಕೊಡ್ತೀರಿ ಈಗ? ಯಾಕಂದ್ರೆ ಇವಾಗ ನೋಡ್ತಿರ್ಬೋದು ನಾವು, ಏನೇನೋ ಆನ್ಲೈನ್ಗಳಲ್ಲಿ ಬರ್ತಾ ಇರುತ್ತೆ, ಏನೇನೋ ಪಾರ್ಸಲ್ಸ್ಗಳು ಬರ್ತಾ ಇರುತ್ತೆ, ಏನೇನೋ ಕೊರಿಯರ್ ಬರ್ತಾ ಇರುತ್ತೆ, ಈ ಸ್ಕ್ಯಾಮ್ಗಳು ನಡೀತಾ ಇರುತ್ತೆ. ಈ ಸ್ಕ್ಯಾಮಲ್ಲಿ ಈ ವಿಶ್ವಾಗ್ರನು ಒಂದು ಸ್ಕ್ಯಾಮ ಅಂತ ಜನಗಳಲ್ಲಿ ಥಿಂಕಿಂಗ್ ಬರಬಾರ್ದಲ್ಲ, ಅದಕ್ಕೋಸ್ಕರ ಈ 3000 ಕಟ್ಟುವಂಥ ಪ್ಯಾರೆಂಟ್ಸ್ಗಳಿಗೆ ನೀವೇನು ವಿಶ್ವಾಸವನ್ನು ಕೊಡ್ತೀರಾ?
ಸಿಂಪಲ್, ನನ್ನ ಬಿಸ್ನೆಸ್ ಮಾಡಲ್ಲೇ ಕ್ಲಿಯರ್ ಆಗಿದೆ. ಇವಾಗ ನಾನು ಎಲ್ಲೋ ಕೂತ್ಕೊಂಡು ಅಲ್ಲಿ ಯಾರನ್ನೋ ಕರ್ಕೊಂಡೋಗಿ ಅಲ್ಲಿ ಯಾರನ್ನೋ ಅನ್ನೋನ್ ಪರ್ಸನ್ನ ಕೂರಿಸಿ ನಾನು ಮಾಡ್ತಿಲ್ಲ ಒಂದು ಸೆಂಟರ್ನ. ಒಂದು ಹಳ್ಳೀಲಿ 15ರಿಂದ 20 ಜನ, ಹತ್ತತ್ರ 30 ಜನ ವರ್ಕ್ ಫ್ರಮ್ ಹೋಮ್ ಅವರು ಕೂಡ ನಮ್ಮದೇನು ನಮ್ಮದಲ್ಲಿ ಹಳ್ಳೀಲಿ ಮಹಿಳೆಯರಾಗಿರ್ಬೋದು, ಆ ಟ್ರೈನರ್ಸ್ ಆಗಿರೋ ಅವ್ರು ಲೋಕಲೈಟ್ಸ್ ಆಗಿರ್ತಾರೆ. ಅವರು ಫಸ್ಟು ಬಂದು ನಮ್ಮ ಜೊತೆ, ಅವ್ರಿಗೂ ಆ್ಯಕ್ಚುಲಿ ಟ್ರೈನಿಂಗ್ ಫೀಸ್ ಇರುತ್ತೆ, ಅವ್ರಿಗೂ ಟ್ರೈನಿಂಗ್ ಫೀಸ್ ಚಾರ್ಜ್ ಮಾಡ್ತೀವಿ ನಾವು. ಆ ಟ್ರೈನಿಂಗ್ ಫೀಸ್ ತೊಗೊಂಡು ಅವ್ರು ನಮ್ಮನ್ನ ಕಲಿತು ಅಲ್ಲೇ ನಾವೊಂದು ಜಾಗನ ತೊಗೊಂಡು ಅಲ್ಲೇ ನಾವು ಮಾಡಬೇಕಾದ್ರೆ ಅವ್ರ ಹಳ್ಳಿಯವರೇ ತಾನೇ ನಡೆಸ್ತಿರ್ತಾರೆ ಸೆಂಟ್ರು. ಅವ್ರ ಹಳ್ಳಿಯಿಂದನೇ 30 ಜನ ರೆಪ್ರೆಸೆಂಟೇಟಿವ್ಸ್ ಅಲ್ಲಿದ್ದಾಗ ಆ ಹಳ್ಳಿಯವ್ರಿಗೆ ಅವ್ರ ಮೇಲೂ ನಂಬಿಕೆ ಇಲ್ಲ ಅಂದರೆ ಇನ್ನು ಭಗವಂತ ಬಂದರೂ ಅವ್ರನ್ನ ನಂಬ್ಸೋಕ್ಕಾಗಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಓಕೆ, ಫೈನಲ್ ಆಗಿ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಅವರ ಇಂಟೆನ್ಷನ್ ಅಂದರೆ, ಈಗ ನಾನು ಕೇಳ್ಪಟ್ಟೆ ಈ IAS, KAS coachings ಆಗಿರ್ಬೋದು, ಈ ರೀತಿ ಎಲ್ಲ ಕೋಚಿಂಗ್ಸ್ಗಳನ್ನು ಕೂಡ ಸ್ಟೂಡೆಂಟ್ಸ್ಗಳಿಗೆ ಕೊಡುವಂತಹ ಭಾವನೆಯನ್ನು ಹೊಂದಿದೆ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ವಿಶ್ವಗ್ರ ಎಜು ಸೊಲ್ಯೂಷನ್ಸ್ದು ಒಂದೇ ಒಂದು ಉದ್ದೇಶ ಏನಂದರೆ ಬಿಸ್ನೆಸ್ ಮಾಡೋದು, ಲಾಭ ಮಾಡೋದು, ನಂಬರ್ 1. ಆದರೆ ವಿಶ್ವಾಗ್ರ ಫೌಂಡರ್ದು ಏನು ಉದ್ದೇಶ ಅಂತಂದರೆ ಕಮ್ಮಿ ಲಾಭ ಮಾಡಿಕೊಂಡು ಜಾಸ್ತಿ ಒಂಥರ ಶುಗರ್ ಕೇನ್ ಥರ, ಕಬ್ಬಿನ ಥರ ಪೇರೆಂಟ್ಸ್ನ ಜಲ್ಲೆ ಥರ ಹಿಂಡ್ದಿರಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಮ್ಮಿಲಿ ಹೋಗ್ತಾ ಹೋಗ್ತಾ ಝೀರೋ ಬಿಸ್ನೆಸ್ಸಲ್ಲಿ, ಏನು ಹೇಳಿ, ಝೀರೋ ಫೀಸಲ್ಲಿ ಎಜುಕೇಷನ್ ಕೊಡಬೇಕು ಅನ್ನೋದು ಶಿವಕುಮಾರ್, ಡಾಕ್ಟರ್ ಶಿವಕುಮಾರ್ದು ಕನಸಾಗಿರುತ್ತೆ.
ಓಕೆ
ಇವಾಗ ನಾನು ಒಂದೇ ನಡೆಸಬೇಕು ಅಂತ ಏನಿಲ್ಲಲ್ಲ, ವಿಶ್ವಾಗ್ರ ಬಿಸ್ನೆಸ್ ನಡೀತಿದೆ. ಅದ್ರ ಪಾಡಿಗದು ಏನು 3,000 4,000 ಫೀಸ್ ಕೊಟ್ಟು ಜಾಯ್ನ್ ಆಗ್ತಿರ್ತಾರೆ, ಕೋರ್ಸ್ ಕಲಿತಿರ್ತಾರೆ. ಇನ್ನೊಂದು ಪಾರ್ಟಲ್ಲಿ ಏನು ಮಾಡ್ತೀವಿ, ಒಂದು NGOs ಏನೋ ಮಾಡಿ ಅವ್ರಿಗೆ ಸ್ಕಾಲರ್ಶಿಪ್ ಕೊಡಿಸ್ತೀವಿ. ಲೈಕ್ let's an example, ತುಂಬ ದೊಡ್ಡ ದೊಡ್ಡ ಇವ ನಮ್ಮ ದೊಡ್ಡ ದೊಡ್ಡ ಶಾಲೆಗಳಿರ್ತವೆ, ಕೆಲವೊಂದು ಏಡೆಡ್ ಶಾಲೆಗಳಿರ್ತವೆ, ಕೆಲವೊಂದು ಟ್ರಸ್ಟಲ್ಲಿ ರನ್ ಆಗೋಂಥ ಶಾಲೆಗಳಿರ್ತವೆ. ಇಂಡಿಯಾದಲ್ಲಿ ಸಾಕಷ್ಟು ಕಮ್ಮಿ ಆ ಥರ ಶಾಲೆಗಳು. ಯಾಕಂತಂದರೆ ಬೇರೆ ಕಡೆಗಳಾದರೆ ನೋಡಿದ್ರೆ ಅಥವಾ ಎಲ್ಲೋ ಒಂದೊಂದು ಕಡೆ ಇರ್ತವೆ. ಹೈ ಕ್ವಾಲಿಟಿ ಎಜುಕೇಷನ್ ಫ್ರೀಯಾಗಿ ಕೊಡ್ತಿರ್ತಾರೆ. ಯಾಕಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಯಾರೋ ದಾನಿಗಳಿರ್ತಾರೆ, ಅದರಿಂದ ಹೋಗುತ್ತೆ. My intention is to make education free and pressure ಯಾರ ಮೇಲೆ ಜಾಸ್ತಿ ಹಾಕಬೇಕು ಅಂತ ಹೊರಟಿದ್ದೀನಿ ಅಂತಂದರೆ it is for highest ಜಾಸ್ತಿ ದುಡ್ಡು ತೊಗೊಂಡು ಕಾರ್ಪೊರೇಟ್ ಸ್ಟೈಲಲ್ಲಿ ಎಜುಕೇಷನ್ನ ಬಿಸ್ನೆಸ್ ಥರ ಮಾಡ್ತಾಯಿದ್ದಾರೆ, ಅವ್ರ ಮೇಲೆ ಪ್ರೆಷರ್ ಹಾಕೋಂಥ ಉದ್ದೇಶ ನನಗಿದೆ.
ಇದರಲ್ಲಿ ಮೂರು ಜನ ಪಾರ್ಟ್ನರ್ಸ್ ಇದ್ರಿ, ನೀವು ಒಬ್ಬರೇ ಕಾಣಿಸ್ತಾ ಇದ್ರಿ, ಮಿಕ್ಕಿದ ಪಾರ್ಟ್ನರ್ಸ್ ಎಲ್ಲೋದ್ರು?
ತುಂಬ ಒಳ್ಳೆ ಕ್ವೆಶನ್ ಆ್ಯಕ್ಚುಲಿ. ಹೌದು, ನಾವು ಮೂರು ಜನ ಪಾರ್ಟ್ನರ್ಸ್ ಇದ್ದೀವಿ, ಲಯನ್ ವೀರೇಶ್ ಮತ್ತು ಲಿಂಗರಾಜ್ ಚೌಹಾನ್ ಅಂತ, ಮತ್ತು ನಾನು BR directors actually ಕಂಪನಿಗೆ ಮೂರು ಜನ.
ಓಕೆ
ನಾನು 70% stake holder, 15-15% stake holders ಅವ್ರು ಇರ್ತಾರೆ. ಸೊ ಏನಾಗಿದೆ ಅಂತಂದರೆ, ಸಿ ವೆರಿ ಸಿಂಪಲ್, ಒಬ್ಬೊಬ್ರಿಗೆ ಒಂದೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಇನ್ನೊಂದು ಏನಂತಂದರೆ, ಇಷ್ಟು ದೊಡ್ಡ ಪ್ರಾಜೆಕ್ಟ್ ಏನಾಯಿತು ಅಂತಂದರೆ, ನಮ್ಮ ಪಾರ್ಟ್ನರ್ಸ್ಗಳು when they started, ನಾವು ಮೂರು ಜನ ಸ್ಟಾರ್ಟ್ ಮಾಡಿದಾಗ we thought it will go very slow and steady, slow ಆಗಿ ಹೋಗ್ಬೋದು, will take our time ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಬಟ್ ಏನಾಗುತ್ತೆ, ನಂದು ಸ್ವಲ್ಪ ಅಗ್ರೆಸಿವ್ ಸ್ಟೈಲ್ ಇರೋದ್ರಿಂದ, ಸ್ವಲ್ಪ ಜಾಸ್ತಿ ಫಾಸ್ಟಾಗಿ ಹೋಗ್ತಾ ಇರೋದ್ರಿಂದ ಅವ್ರಿಗೆ ಆದಂಥ ಬೇರೆ ಬೇರೆ ಬಿಸ್ನೆಸ್ಗಳಿರುತ್ತೆ, ಬೇರೆ ಕಮಿಟ್ಮೆಂಟ್ಗಳಿರುತ್ತೆ. ಕೆಲವೊಂದು ಸತಿ ಅವರು ಸಮಯ ಕೊಡ್ತಿಲ್ಲ, ಅದರಿಂದ ಕಾಣ್ತಿಲ್ಲ. But majority of the roles ಎಲ್ಲಿ ಏನು ಬೇಕು ಅವಶ್ಯಕತೆ ಇದೆ ಅಲ್ಲಿ ಶಿವಕುಮಾರ್ ಇದ್ದೀನಿ. ಯಾವಾಗ ನಾನು ಕಾಣಿಸಲ್ಲ ಅಥವಾ ಯಾವಾಗ ನಂದು ಕಾರ್ಯಕ್ಷಮತೆ ಕಮ್ಮಿ ಆಗುತ್ತೆ, ಯಾವಾಗ ನಾನು ಸಮಸ್ಯೆಯಲ್ಲಿ ಸಿಗಾಕೊಂತೀನಿ, ಯಾವಾಗಾದರೂ ನನಗೇನೋ ಪ್ರಾಬ್ಲಮ್ ಆಗ್ತಿದೆ ಅನ್ನೋವಾಗ ಡೆಫಿನೆಟಾಗಿ ಅವರಿಬ್ಬರು ಮುಂದೆ ಬಂದೇ ಬರ್ತಾರೆ. ಅದು ನೀವು ನೋಡ್ತೀರ ಆ ಥರ ಸಿಚುವೇಷನಲ್ಲಿ.
ಓಕೆ, ಈಗ ವರ್ಕ್ ಫ್ರಮ್ ಹೋಮ್ ಅಂತೀರಾ, ಟ್ರೈನರ್ಸ್ ಅಂತೀರಾ, ಇವರಿಗೆಲ್ಲ ಸ್ಯಾಲ್ರಿನ ಯಾವ ರೀತಿಯಾಗಿ ಕೊಡ್ತೀರಾ ಸರ್?
ಸಿ ವೆರಿ ಸಿಂಪಲ್ ಮಾತಾಡ್ತಾ ಇದ್ದೀನಿ ನಾನು ಇವಾಗ. ಇವಾಗ ಎಲ್ಲ ಶಾಲೆಗಳಾಗಲಿ ಯಾವುದೇ ಬಿಸ್ನೆಸ್ ಆಗಲಿ ಸ್ಯಾಲ್ರಿ ಹೇಗೆ ಕೊಡ್ತಾರೆ? ಈಗ ಫಾರ್ ಎಕ್ಸಾಂಪಲ್ ಎಜುಕೇಷನ್ ಬಿಸ್ನೆಸ್ಸೇ ತೊಗೊಳೋಣ. ಒಂದು 10 ರೂಪಾಯಿ ಬಂತು ಅಂತಂದರೆ ಒಂದು 4-5 ರೂಪಾಯಿ ಸ್ಯಾಲ್ರಿ ಅಂತ ಕೊಡ್ತಾರೆ, 4-5 ರೂಪಾಯಿ ಲಾಭ ಅಂತ ಪಡ್ಕೊತಾರೆ. ವಿಶ್ವಾಗ್ರ ಎಜು ಸೊಲ್ಯೂಷನ್ಸಲ್ಲಿ ಏನು ಮಾಡಿದ್ದೀವಿ ಅಂತಂದರೆ, ಕಂಪ್ಲೀಟಾಗಿ ಆ ಟ್ಯೂಷನ್ ಫೀಸಲ್ಲಿ ಏನು ಬರುತ್ತೆ, ಫಾರ್ ಎಕ್ಸಾಂಪಲ್ ಒಂದು 10 ರೂಪಾಯಿ ಬಂತು ಅಂದರೆ ಒಂದು 7 ರೂಪಾಯಿವರೆಗೂ ಅಲ್ಲೇ ಡಿವೈಡ್ ಆಗುತ್ತೆ. ಒಂದು 3 ರೂಪಾಯಿ ಮಾತ್ರ ಕಂಪ್ನಿ ಪ್ರಾಫಿಟ್ ಇರುತ್ತೆ. ಅದು ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅಂತಂದರೆ, ಒಂದು 40% ಈ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಅಡ್ಮಿಷನ್ಸ್ಗೆ ಏನು ಖರ್ಚಾಗುತ್ತೆ, ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಕೆಲಸ ಮಾಡಿರ್ತಾರೆ, ಸರ್ವೆ ಮಾಡ್ತಾರೆ, ಅವ್ರ ಅಡ್ಮಿಷನ್ಗೆ ಪಾಂಪ್ಲೆಟ್ ಹಂಚ್ತಾರೆ, ಇದೆಲ್ಲ ಕೊಡುವಾಗ ಅಲ್ಲಿ ಒಂದು 40% ಹೋಗುತ್ತೆ. ಟ್ರೈನಿಂಗ್ ಪಾರ್ಟ್ಗೆ ಅಂತ ಒಂದು 20% ಇರುತ್ತೆ, ಒಂದು 10% ಬಂದು ಅಡ್ಮಿನಿಸ್ಟ್ರೇಷನ್ ಚಾರ್ಜಸ್, ಒಂದು 30% ಕಂಪ್ನಿ ಪ್ರಾಫಿಟ್ ಇರುತ್ತೆ. ಇನ್ನು ಅದರಲ್ಲೂ ನಮ್ಮ ಎಂಪ್ಲಾಯೀಸು, ನಮ್ಮ ಪಾರ್ಟ್ನರ್ ಸ್ಟೇಕ್ಸು, ಇನ್ವೆಸ್ಟ್ಮೆಂಟು, ಅದ್ರದ್ದು ಪ್ರಾಫಿಟ್ ಎಲ್ಲ ಅದರಲ್ಲಿ ಹೋಗುತ್ತೆ. That's how it works.
Okay, ಈ ಎಕ್ಸ್ಪೀರಿಯನ್ಸ್ ಇರುವಂಥ ಸ್ಟಾಫ್ಸ್ ಕಾಣಿಸ್ತಿಲ್ಲ, ಅವರೆಲ್ಲ ಎಲ್ಲಿ ಹೋದ್ರು? ಕೆಲಸ ಬಿಟ್ಟಿದ್ದಾರೆ?
ಹಾಂ, ಈ ವಿಚಾರ ನಾನು ನಿಮಗೆ ಸ್ವಲ್ಪ ಡೀಟೇಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ
ಓಲ್ ಆ್ಯಂಡ್ ಸೋಲಾಗಿ ಹೇಳಬೇಕು ಅಂತಂದರೆ, ಇದು ಒಂಥರ ಚಾಣಕ್ಯ ಅವ್ರು ಕಟ್ಟಿದಂಥ ಒಂದು ಚಂದ್ರಗುಪ್ತ ಮೌರ್ಯ ಎಂಪೈರ್ದು ಮಾಡೆಲ್ ಮೇಲೆ ನಾನು ವರ್ಕ್ ಮಾಡ್ತಾ ಇರೋದು. 7 ವಿಚಾರಗಳು ನಾವಿಲ್ಲಿ ಕನ್ಸಿಡರ್ ಮಾಡ್ತೀವಿ. ಫಸ್ಟ್ನೇದು ಬಂದು the leaders, ಅಂದರೆ ಪಾರ್ಟ್ನರ್ಸ್ ಇರ್ಬೋದು, ಕಂಪ್ನಿ ಓನರ್ಸ್ ಇರ್ಬೋದು, the king ಅಂತ ಕರಿತೀವಿ, ರಾಜರ ಸಮಾನ ಅಂತ ಅವರೇ ಮಾರ್ಗದರ್ಶನ ಮಾಡೋದು. Then comes ministers, ಅಂದರೆ ಮಿಡ್ ಲೆವೆಲ್ ಮ್ಯಾನೇಜ್ಮೆಂಟ್ ಇರುತ್ತೆ. ಓಕೆ, ಮಿಡ್ ಲೆವೆಲ್ ಮ್ಯಾನೇಜ್ಮೆಂಟ್ ಬರ್ತಾರೆ. ಆಮೇಲೆ ಬರೋದು ಇನ್ಫ್ರಾಸ್ಟ್ರಕ್ಚರ್, ನಮ್ಮದು ಆಫೀಸ್ಗಳು, ಏನೋ ಹಳ್ಳೀಲಿ ಗ್ರಾಮಾಂತರದಲ್ಲಿರೋಂಥ ಹಳ್ಳಿಗಳು, ಕಂಪ್ಯೂಟರ್ಸ್ ಇರ್ಬೋದು, ಏನೇನು ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಿದ್ದು ಅದು ಒಂದು ಬರುತ್ತೆ. Then comes ನಾಲ್ಕನೇದು ನಮ್ಮ ಏನಂತಾರೆ ಟ್ರೆಷರಿ ಅಂದರೆ ಫೈನಾನ್ಸ್, ನಮ್ಮ ಬ್ಯಾಂಕು ಫೈನಾನ್ಸ್ ಕರೆಕ್ಟಾಗಿದೆಯಾ, ಇನ್ಕಮ್ ಇದೆಯಾ, ಅದೊಂದು ಬರುತ್ತೆ. ನೆಕ್ಸ್ಟ್ ಬರೋದು ನಮ್ಮ ಎಂಪ್ಲಾಯೀಸು, ಯಾಕೆ ಏನಂತ ಹೇಳ್ತಾರೆ, ನಮ್ಮ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ ಬರ್ತಾರೆ, ಹಾಗೆ ನಮ್ಮ ಎಂಪ್ಲಾಯೀಸ್ ಬರ್ತಾರೆ, ಅವ್ರ ಆರ್ಮಿ ಅಂತ, ಆರ್ಮಿ ಲೆಕ್ಕದಲ್ಲಿ ಅವ್ರನ್ನ ಕನ್ಸಿಡರ್ ಮಾಡ್ತೀವಿ. ಆರನೇದು ಬಂದ್ಬಿಟ್ಟು ಅಲಯನ್ಸಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ನಾವು ಕೆಲವ್ರ ಜೊತೆ ಟೈಅಪ್ ಮಾಡ್ಕೊಂಡಿರ್ತೀವಿ, ವೆಂಡರ್ಸ್ ಇರ್ತಾರೆ, ID card ಮಾಡೋರು ಇರ್ತಾರೆ, IIT Bhubaneswar ಇರ್ಬೋದು, body clone innovations private limited ಇರ್ಬೋದು, ಮತ್ತು ಕೆಲವೊಂದು ಶಾಲೆಗಳಿರ್ಬೋದು, ಕಾಗಿನೆಲೆ ಮಹಾಸಂಸ್ಥಾನ ಅಂತ ಶಾಲೆಗಳಿರ್ಬೋದು, ಕೆಲವೊಂದು ಶಾಲೆಗಳ ಜೊತೆ ಅವರೆಲ್ಲ ನಮ್ಮ ಅಲಯನ್ಸ್ ಅಂತಂದರೆ ಅವರು ಬಿಸ್ನೆಸ್ ಬೆಳೆಯುತ್ತೆ, ನಮ್ಮ ಬಿಸ್ನೆಸ್ಸು ನಡೆಯುತ್ತೆ ಅನ್ನೋ ಥರ ಒಂದು ಟೈಅಪ್ಪಲ್ಲಿ ನಡೀತಾ ಇರುತ್ತೆ, ಅದೊಂದು ಇರುತ್ತೆ. ಲಾಸ್ಟಾಗಿ ಬರೋದು ಸಿಟಿಸನ್ಸ್, ಅಂದರೆ ಪ್ರಜೆಗಳು ಅಂತ ತೊಗೊತಾರೆ. ಆ 7 ಇದರಲ್ಲಿ ತೊಗೊಂಡಾಗ ಅದು ಬಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ ಇರ್ತಾರೆ, ಅಂದರೆ ಅವ್ರಿಗೆ ಒಳ್ಳೇದು ಮಾಡೋದಕ್ಕೋಸ್ಕರನೇ ಇನ್ನು ಮಿಕ್ಕಿದ 6 ಡಿಪಾರ್ಟ್ಮೆಂಟ್ ಇರುತ್ತೆ. ಈಗ ಹೆಂಗೆ ಒಂದು ರಾಜ್ಯ ಕಟ್ಟಬೇಕಾದ್ರೆ ಅಥವಾ ಏನೋ ಒಂದು ಸಂಘರ್ಷ ಮಾಡಬೇಕು ಅನ್ನೋ ಒಂದು ಯುದ್ಧ ಮಾಡಬೇಕು ಅಂದರೆ ಕೆಲವೊಂದು ಸತಿ ಸೋಲ್ಜರ್ಸು ಏನು ಮಾಡ್ತಾರೆ ಹೇಳಿ, ಹೋರಾಡಿ ಸಾಯ್ತಾರೆ, ಇಲ್ಲ ಅಂದರೆ ಯುದ್ಧಕ್ಕೆ ಭಯ ಬಿಟ್ಟು ಬಿಟ್ಟು ಹೋಗ್ತಾರೆ. ಓಕೆನಾ? ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಇವತ್ತಿಂದು ಮೇಜರ್ ಮತ್ತೆ ಮತ್ತೆ ಪ್ರಾಬ್ಲಮ್ಸ್ ಹೇಳ್ತೀನಿ ಕೇಳಿ, ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ಆ ಎಂಪ್ಲಾಯಿಗೀಸ್ ಅಂತ ಬರ್ತಾರಲ್ಲ ಅವ್ರು ಜಾಸ್ತಿ ಪ್ರಾಬ್ಲಮ್ ಇರುತ್ತೆ. ಎಲ್ಲೋ ಒಂದು ಕಡೆ 10,000 ಸಂಬಳ ಇರುತ್ತೆ, ಅದಕ್ಕೆ ಒಂದು ಅಷ್ಟು ರೆಸ್ಪಾನ್ಸಿಬಿಲಿಟಿ ತೊಗೊಂಡಿರ್ತಾರೆ, ಯಾವ ಒಂದು ಸತಿ ಲೇಟ್ ಆಗುತ್ತೆ ಅವ್ರ ಪರ್ಫಾರ್ಮೆನ್ಸ್. ಸಿ ವೆರಿ ಸಿಂಪಲ್ ರೀ, ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ ಪ್ರತಿಯೊಬ್ಬರು ಪರ್ಫಾರ್ಮ್ ಮಾಡಿದ್ರೇ ಅಲ್ಲೇನೋ ಒಂದು 4 ರೂಪಾಯಿ ಬಂತು ಅಂತಂದರೆ ಕಂಪ್ನಿಯಿಂದ ಕೊಡೋಕ್ಕಾಗುತ್ತೆ.
ಓ,
ಇಲ್ಲಾಂದರೆ ಅಟ್ಲೀಸ್ಟ್ ಏನು ಮಾಡಬೇಕು, we should do something.
Okay
ಯಾವಾಗ ಅವ್ರು ಮಾಡೋಕ್ಕಾಗಲ್ಲ, ಇಲ್ಲ ಅವ್ರನ್ನ ತೆಗಿಬೇಕಾದಂಥ ಪರಿಸ್ಥಿತಿ ಬರುತ್ತೆ, ಇಲ್ಲಾಂದರೆ ಅವ್ರಾಗ ಅವ್ರು ಕೆಲವೊಂದು ಸತಿ ಏನಾಗ್ತಾರೆ, ಕೆಲವರು ಎಂಪ್ಲಾಯೀಸ್ ಬರ್ತಾರೆ, ನನಗೆ ಅದು ಗೊತ್ತು ಇದು ಗೊತ್ತು, ನಾನು ಅಲ್ಲಿ ಕೆಲಸ ಮಾಡಿದ್ದೀನಿ ಇಲ್ಲಿ ಕೆಲಸ ಮಾಡಿದ್ದೀನಿ, ಫೇಕ್ ಪ್ರಾಮಿಸಸ್ಗಳು ಹೇಳಿ ಬರ್ತಾರೆ. ಕೆಲವೊಂದು ಸತಿ ನಾವು ಎಲ್ಲ ಚೆಕ್ ಮಾಡೋಕ್ಕಾಗಲ್ಲ, ಇಂಟರ್ವ್ಯೂಲಿ ಹೇಳಿದ್ದೆ ಡಿಸೈಡ್ ಮಾಡಿ ತೊಗೊಂಡಿರ್ತೀವಿ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಅವ್ರಿಗೆ ಆ ರೋಲ್ಸ್ ಹ್ಯಾಂಡಲ್ ಮಾಡೋಕ್ಕಾಗ್ತಿರಲ್ಲ, ಅವ್ರ ಕೆಪಾಸಿಟಿ ಇರಲ್ಲ, ಬಿಟ್ಟು ಹೋಗ್ತಾರೆ. ಅವ್ರದ್ದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ, ಕಂಪ್ನಿಗೆ ನಷ್ಟ ಆಗಿದೆಯಾ ಲಾಭ ಆಗಿದೆಯಾ ಅದೇನು ಯೋಚನೆ ಮಾಡಲ್ಲ. ಅಂಥ ಸಂದರ್ಭದಲ್ಲಿ ಕೆಲವರು ಅವರು ಬಿಟ್ಟು ಹೋಗ್ತಾರೆ, ಕೆಲವು ಸತಿ ನಾವು ತೆಗ್ದಾಕ್ಬೇಕಾದಂಥ ಸಂದರ್ಭ ಬರುತ್ತೆ. ಅದಕ್ಕೆ ಕೆಲವರು ಎಕ್ಸ್ಪೀರಿಯನ್ಸ್ ಎಂಪ್ಲಾಯೀಸ್ ಕಾಣಿಸ್ತಾ ಇಲ್ಲ ವಿಶ್ವಾಗ್ರದಲ್ಲಿ.
ಸರ್, ಈಗ ಏನಿದೆ ರೂರಲ್ ಏರಿಯಾದಲ್ಲಿ ಪ್ರಾರಂಭ ಮಾಡೋದ್ರಿಂದ ಏನೆಲ್ಲ ಚಾಲೆಂಜಸ್ಗಳು ಬಂತು ಸರ್ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ನ ಸ್ಟಾರ್ಟ್ ಮಾಡಲಿಕ್ಕೆ?
ಸಿ ಚಾಲೆಂಜಸ್ ಅಂದರೆ ಫಸ್ಟ್ ಆಫ್ ಆಲ್ ಈ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸಿಂದ ಸ್ಟಾರ್ಟ್ ಆಯಿತು. ಏನಂದರೆ ಒಂದು ಟೀಮ್ ಕಟ್ತಾರೆ, ಸಾಕಷ್ಟು ಜನ ಹೆಣ್ಮಕ್ಳು ಇರ್ತಾರೆ ಅದರಲ್ಲಿ. ಏನಾಗುತ್ತೆ, ನನಗೆ ಒಂದು ರೆಕಗ್ನಿಷನ್ ಇರಬೇಕು, ನನಗೆ ಒಂದು ರೆಕಗ್ನಿಷನ್ ಇರಬೇಕು ಅಂತೇಳಿ. ಇವಾಗ ಕಂಪ್ನಿ ಜೊತೆ ಇಂಟ್ರಾಕ್ಷನ್ ಮಾಡ್ತಿರ್ತಾರೆ, ಯಾರು ಜಾಸ್ತಿ ಇಂಟ್ರಾಕ್ಷನ್ ಮಾಡ್ತೀವಿ ಅವ್ರ ಮೇಲೆ ನಮ್ಮದು ಫೋಕಸ್ ಡೆಫಿನೆಟಾಗಿರುತ್ತೆ. ಅಲ್ಲೇನಾಗುತ್ತೆ, ಏಯ್ ಅವ್ರನ್ನ ಮೇಲ್ ಮಾಡ್ತಾಯಿದ್ದಾರೆ, ನನ್ನ ನೆಗ್ಲೆಕ್ಟ್ ಮಾಡ್ತಾಯಿದ್ದಾರೆ, ನಾನು ಇನ್ನೂ ಜಾಸ್ತಿ ಕಷ್ಟಪಡ್ತಾ ಇದ್ದೀನಿ ಅಂದರೆ ಈಗೋ ಪ್ರಾಬ್ಲಮ್ಸ್ಗಳು ಕೆಲವೊಂದೆಲ್ಲ ಬರ್ತಾಯಿದೆ ಆ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ಗಳ ಒಳಗಡೆನೆ. ಮತ್ತು ನಾನು ಮೇಲೂ ನನಗೆ ರೆಕಗ್ನಿಷನ್ ಬೇಕು. ಏನಾಗ್ತಿದೆ ಅಂತಂದರೆ ಅಲ್ಟಿಮೇಟ್ ಒಂದು ವಿಷನ್ 70% ಜನಗಳಾಗಿಲ್ಲ, ಒಂದು 20-30% ಇರ್ತಾರೆ, ಸ್ವಲ್ಪ ಪವರ್ಫುಲ್ ಇರ್ತಾರೆ, ಎಕ್ಸ್ಪೀರಿಯನ್ಸ್ ಇರುತ್ತೆ. ಅವ್ರೇನು ಮಾಡ್ತಾರೆ ಅಂತಂದರೆ ಕೆಲವು ಸತಿ ಈ ಥರ ಟೀಮ್ನ ಡಿವೈಡ್ ಮಾಡೋದು, ಅಲ್ಲೇ ಪೊಲಿಟಿಕ್ಸ್ ಥರ. ಇವಾಗ ಒಂದು ಪೊಲಿಟಿಕಲ್ ಪಾರ್ಟಿಲಿ ಎರಡೆರಡು ವಿಚಾರ ನಡೆಯುತ್ತಲ್ಲ, ಆ ಥರ ಈವನ್ ಇಲ್ಲೂ ಫೇಸ್ ಆಗ್ತಾಯಿದೆ ಒಂದೊಂದು ಕಡೆ. ಮತ್ತು ಇನ್ನೊಂದು ಸಮಸ್ಯೆ ಏನಂತಂತಂದರೆ ಹಳ್ಳಿಲಿ ಎಸ್ಪೆಷಲಿ, ಆ್ಯಕ್ಚುಲಿ ಇದನ್ನ ನಾನು ಹೇಳ್ಬೇಕಾ ಬೇಡೋ ಗೊತ್ತಿಲ್ಲ, ಆ ತಾಯಂದಿರಿಗೆ ಯಾವತ್ತೂ ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು ಅಂತ ಇರುತ್ತೆ. ಏನು ಮಾಡ್ತಾರೆ ಅವ್ರು ಹೆಂಗೋ ಕಷ್ಟಪಟ್ಟು ಅರ್ಥ ಮಾಡಿಕೊಂಡು ನಮ್ಮ ಕೋರ್ಸ್ಗೆ ಅಂತ ಬಂದು ಜಾಯ್ನ್ ಆಗ್ತಾರೆ. ಕೆಲವರು ಹಸ್ಬೆಂಡ್ಸ್ ಇರ್ತಾರೆ, ಸ್ವಲ್ಪ ಡ್ರಿಂಕ್ಸ್ ಮಾಡೋ ಹ್ಯಾಬಿಟೆಲ್ಲ ಇರುತ್ತೆ, ಅವ್ರಿಗೇನೂ ಅರ್ಥ ಆಗ್ತಿರಲ್ಲ. ಒಂದೊಂದ್ಸತಿ ಸುಮ್ಮನೆ ಬರ್ತಾರೆ ನಮ್ಮ ಸೆಂಟರ್ಸ್ಗೆ ಬಂದು, ಇಲ್ಲ ಈ ಥರ ನೀವು ಈ ಥರ ಹೇಳ್ಕೊಡ್ಬಾರ್ದು, ಪ್ರತಿ ದಿವಸ ಹೇಳ್ಕೊಡ್ಬೇಕು, 1 ಅವರ್ ಹೇಳ್ಕೊಡ್ಬಾರ್ದು, 2 ಅವರ್ ಹೇಳ್ಕೊಡ್ಬೇಕು ಅಂತ ಹೇಳ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಕುಡ್ತದಲ್ಲಿ ಕೆಲವೊಂದು ಕಡೆ ಎಲ್ಲ ನನಗೆ ಪ್ರಾಬ್ಲಮ್ ಫೇಸ್ ಆಗಿದೆ. ಮತ್ತು ಇನ್ನೊಂದು ಸತಿ ಕ್ಯಾಸ್ಟಿಸಮ್ ಇನ್ನೂ ಹೋಗಿಲ್ಲ ಅಲ್ಲಿ. ಎಲ್ಲೋ ಒಂದು ಕಡೆ SC ST ಮಕ್ಕಳಿದ್ದಾರೆ, ಅವ್ರ ಜೊತೆ ನಮ್ಮ ಮಕ್ಳನ್ನ ಕಳಿಸಲ್ಲ, ಅವ್ರು ಬಂದರೆ ನಾವು ಇರಲ್ಲ, ನಮ್ಮ ಮನೆಗೆ ಬರೋಂಗಿಲ್ಲ. ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಗುತ್ತೆ ಕೆಲವೊಂದು ಸತಿ ಇದೆಲ್ಲ. ಈ ಥರ ಚಾಲೆಂಜಸ್ ಎಲ್ಲ ಫೇಸ್ ಮಾಡ್ತಾಯಿದ್ವಿ. ಇದಕ್ಕೆ ಮೇಲೆ ಇನ್ನೊಂದು ಏನಂತಂದರೆ, ಅದೇ ಹಳ್ಳಿಗಳಲ್ಲಿ ಅಥವಾ ಗ್ರಾಮದಲ್ಲಿ ಯಾರನ್ನ ಟೀಚರ್ಸ್ಗಳಿರ್ಬೋದು, ಯಾವುದಾನ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ ಇರ್ಬೋದು, ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಇರ್ಬೋದು, ಸಾಕಷ್ಟು ಅವರು ಟ್ಯೂಷನ್ಗಳು ನಡೆಸ್ತಾ ಇರುವಾಗ ಅವ್ರು ರಾಂಗಲ್ಲಿ ನಡೆಸ್ತಾ ಇರ್ತಾರೆ. ನಮ್ಮ ವಿಶ್ವಗ್ರಹ ಮಾಡಲಿಂದ ಅವ್ರಿಗೆ ಏನು ಸಮಸ್ಯೆ ಆಗ್ತಾಯಿದೆ ಗೊತ್ತಿಲ್ಲ. ಕೆಲವೊಂದು ಸತಿ ಅವ್ರು ಏನು ಮಾಡ್ತಾ ಇರ್ತಾರೆ, ಮೊನ್ನೆ ಒಂದು ಯಾವುದೋ ಒಂದು ಹಳ್ಳಿಲಿ, I don't want to take the name, ಆ ಹಳ್ಳಿಲಿ ಗೌರ್ಮೆಂಟ್ ಸ್ಕೂಲಿಂದ ಮಕ್ಕಳುಗಳು ಒಂದು 5-6 ಜನನೂ ಒಂದು 10 ಜನ ನಮಗೆ ಬಂದು ಕಲಿತಿದ್ರೆ, ಅವರು ಕ್ಲಾಸಿಗೆ ಹೋದರೆ, ಏ ನೀವು ಅಲ್ಲೇ ಟ್ಯೂಷನ್ಗೆ ಹೋದರೆ ನಿಮ್ಮ ಕ್ಲಾಸಿಗೆ ಸೇರಿಸಲ್ಲ ಅಂತ ಹೇಳಿದಾರಂತೆ. ಆಮೇಲೆ ನಮ್ಮ ಟೀಮ್ ಹೋಗಿ ಮಾತಾಡಬೇಕಾಗಿ ಬಂತು, ಅವ್ರು ಮಾತಾಡಿದ್ರೆ ಕೇಳಿಲ್ಲ ಅಂತಂದರೆ then ನಾವು ಹೋಗ್ಬೇಕಾಗುತ್ತೆ. ಏನೋ ಒಂಥರ ಶತ್ರುಗಳ ಥರ ನೋಡ್ತಾ ಇದ್ದಾರೆ. ಅವರು ವಿಷನ್ನ ಅರ್ಥ ಮಾಡ್ಕೊತಿಲ್ಲ, ಯಾಕಂದ್ರೆ ಸಾಕಷ್ಟು ಫೋರ್ಸ್ ಇದೆ. ಕೆಲವೊಂದು ಸತಿ ಅರ್ಥ ಆಗಲ್ಲ ನನಗೆ, ಇದು ಕಾಮನ್ ಜನಗಳು ಮಾಡ್ತಿದ್ದಾರಾ ಇಲ್ಲ ಯಾರಾದರೂ ಸ್ವಲ್ಪ ದೊಡ್ಡ ವ್ಯಕ್ತಿಗಳೇನಾದರೂ ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಪ್ರಾಬ್ಲಮ್ಸ್ ಮಾಡಿ ಅಂತ ಹೇಳ್ತಿದ್ದಾರಾ ಗೊತ್ತಿಲ್ಲ. ಕೆಲವೊಂದು ಸತಿ ಪ್ರಾಬ್ಲಮ್ಸ್ ಆಗುತ್ತೆ, ಕಾಯ್ತಾ ಇರ್ತಾರೆ. ಇವಾಗ ನಾನು ಹೊರಟಿರೋ ದಾರಿಲಿ ಅಲ್ಟಿಮೇಟಾಗೆ ಸಾಕಷ್ಟು ಒಂದು 2ರಿಂದ 3 ವರ್ಷ ನಾನು ವರ್ಕ್ ಮಾಡಿದ್ರೆ it is going to be biggest revolution. ಯಾರೆಷ್ಟು ಕೇಳಿದ್ರು ಫೀಸ್ ಕೊಡೋ ಥರ ಒಂದು ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ ಎಜುಕೇಷನ್ ಹೆಸರಲ್ಲಿ, ಅದೆಲ್ಲ ನಡೆಯೋದಿಲ್ಲ. ಉಳಿದ್ರೆ ವಿಶ್ವಗ್ರಹ ಮತ್ತು ನಾನು ನೆಕ್ಸ್ಟ್ ಒಂದು 3-4 ವರ್ಷ 5 ವರ್ಷ ಏನಾದರೂ ಉಳಿದ್ರೆ, ಬೀಳ್ದಿರಂಗೆ ಏನು ಪ್ರಾಬ್ಲಮ್ ಆಗದಿರಂಗೆ ಉಳಿದ್ರೆ ಡೆಫಿನೆಟಾಗಿ ಸಾಕಷ್ಟು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೆ ತುಂಬ ತೊಂದರೆ ಆಗುತ್ತೆ. ಮೋಸ್ಟ್ಲಿ ನನಗೇನಂತ ಅನಿಸುತ್ತೆ ಅಂತಂದರೆ, ಜನಗಳು ಅಷ್ಟೇ ಜಾಸ್ತಿ ದುಡ್ಡು, ಬರೀ ಆ ಬ್ರ್ಯಾಂಡು, ಆ LED ಬೋರ್ಡ್ಗಳು ಅಥವಾ ಒಂದು ನ್ಯೂಸ್ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟು, ಆ ರ್ಯಾಂಕ್ಗಳು ಅದರಿಂದನೇ ಬೀಳ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇನ್ನೂ ಸಾಕಷ್ಟು ಸಮಸ್ಯೆಗಳು ಬರ್ತಾ ಇರ್ತವೆ. ಒಂದೊಂದು ಸತಿ ಏನಿದು ಬರ್ತಾರೆ, ಇವತ್ತು ಜಾಯ್ನ್ ಆಗ್ತಾರೆ, ನಾಳೆಯಿಂದ ನಮ್ಮ ಅಲ್ಲೆಲ್ಲೋ ಕುಡುಕರು ಇದ್ದಾರೆ, ಆ ದಾರಿಲಿ ನಾವು ಕರ್ಕೊಂಬರೋಕ್ಕಾಗಲ್ಲ. ಆ ಸಿಟಿಯಿಂದ ಹಳ್ಳಿವರೆಗೂ ತೊಗೊಂಡೋಗಿರ್ತೀನಿ. ಆ ಹಳ್ಳಿಲಿ ಅವ್ರ ಮನೆಯಿಂದ ಒಂದು 200 ಮೀಟರ್ಸ್ 300 ಮೀಟರ್ಸ್ ಮಕ್ಕಳನ್ನ ಕರ್ಕೊಂಬಂದು ಬಿಡೋವಾಗೂ ಕೂಡ ಅಲ್ಲೆಲ್ಲ ರೋಡಲ್ಲಿ ಕುಡ್ಕರಿರ್ತಾರೆ, ನಮ್ಮ ಮಕ್ಕಳನ್ನ ಚುಡಾಯಿಸ್ತಾರೆ, ಈ ಥರ ಎಲ್ಲ ಕಾರಣ ಹೇಳ್ತಿರ್ತಾರೆ. Environment has to be much more better ಅಂತ ಅನಿಸ್ತಾ ಇದೆ. ಮತ್ತು ಹಳ್ಳಿಲಿ ಜನಗಳಿಗೂ ಸ್ವಲ್ಪ ಇನ್ನೂ ಸ್ವಲ್ಪ ಅವೇರ್ನೆಸ್ ಕೊಡಬೇಕು. ನಾವು ಎಲ್ಲ ಟ್ರೈ ಮಾಡ್ತಾ ಇದ್ದೀವಿ. ಕೆಲವೊಂದು ಸತಿ ಆ ಥರ ಸಮಸ್ಯೆಗಳಿದ್ದಾಗ ನಮ್ಮ ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ಗಳೇ ನಾವೇ ಕರ್ಕೊಂಡು ಹೋಗ್ತೀವಿ, ಕರ್ಕೊಂಬರ್ತೀವಿ ಅಂತ ಹೇಳ್ತಾರೆ. ಮತ್ತು ಇವಾಗ ಒಂದು ಹಳ್ಳೀಲಿ ಪಕ್ಕದ ಹಳ್ಳೀಲಿ ಒಂದು 2 ಕಿಲೋಮೀಟ್ರ್ ಇರುತ್ತೆ, ಯಾವುದೋ ಒಂದು ಆಟೋ ಗೀಟೋ ಮಾಡಿ ಕಳಿಸ್ಬೋದು ಅವರು. ನಿಜವಾಗ್ಲೂ ಸ್ಕಿಲ್ಸ್ ಕಲಿಸ್ಬೇಕು ಅನ್ನೋ ಒಂದು ಉದ್ದೇಶ ಆಗಲಿ, ಸ್ಕಿಲ್ಸ್ ಕಲಿಸೋಂಥ ಅವಶ್ಯಕತೆ ಎಷ್ಟಿದೆ, ಮುಂಬರುವ 10-15 ವರ್ಷದಲ್ಲಿ ಏನೆಲ್ಲ ಸಮಸ್ಯೆಗಳು ಫೇಸ್ ಮಾಡ್ತಾರೆ ಜನಗಳು ಅನ್ನೋದ್ರ ಅರಿವನ್ನ ಯಾವುದೇ ಶಾಲೆಗಳಾಗಲಿ ಯಾವುದೇ ಇನ್ಸ್ಟಿಟ್ಯೂಷನ್ಗಳಾಗಲಿ ಜನಗಳಲ್ಲಿ ಮೂಡಿಸ್ತಿಲ್ಲ. ಇಲ್ಲಿ ಏನು ಮಾಡಬೇಕು ಅಂತಂದರೆ, ಇವನ್ ಬಿಸ್ನೆಸ್ಸು ಅವ್ನ ಬಿಸ್ನೆಸ್ಸು, ನನ್ನ ಶಾಲೆ ದೊಡ್ಡದು ನಿನ್ನ ಶಾಲೆ ದೊಡ್ಡದು ಅನ್ನೋದು ಬಿಟ್ಟು ಎಜುಕೇಷನಲ್ಲಿ ಸ್ಕಿಲ್ಸ್ ಎಷ್ಟು ಇಂಪಾರ್ಟೆಂಟು, ಯಾವುದೇ ಥರ ಎಲ್ಲ ಕೋರ್ಸಲ್ಲಿ ಹೇಳ್ಕೊಡ್ಬೇಕು ಅಂತ ಒಂದು ಒಗ್ಗಟ್ಟಾಗಿ ಎಲ್ಲ ಯಾವುದಾದ್ರೂ ಇನ್ಸ್ಟಿಟ್ಯೂಷನ್ಗಳು ಬಂದರೆ it will be good. ಅದೇನೋ ಗೊತ್ತಿಲ್ಲ, ಇಂಡಿಯಾದಲ್ಲಿ ಆ ಥರ ಯಾವತ್ತೂ ಆಗೋದೇ ಇಲ್ಲ. ಅವ್ರದ್ದೇ ಅಂತ ಒಂದು ಕಮ್ಯುನಿಟಿ ಇರ್ತಾರೆ, ಅವ್ರದ್ದೇ ಅವ್ರದ್ದು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. Let's see what happens. Challenges ಜಾಸ್ತಿ ಇದೆ, ಪ್ರತಿ ದಿವಸ ಒಂದೊಂದು ಹೆಜ್ಜೆಗೂ ತುಂಬ ಡಿಫಿಕಲ್ಟ್ ಚಾಲೆಂಜಸ್ ಬರ್ತಾ ಇದೆ. I think ಇಲ್ಲಿವರೆಗೂ ಇವತ್ತಿನ ದಿವಸವರೆಗೂ ಆಲ್ಮೋಸ್ಟ್ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ವಿ. We are sitting in ಜುಲೈ ಆಗಸ್ಟಿಗೆ ಬರ್ತಾ ಇದ್ದೀವಿ. ಆಗಸ್ಟ್ 15ರಿಂದ ಒಂಥರ ಏನಿದೆ ಇಂಡಿಪೆಂಡೆನ್ಸ್ಗೆ ಇನ್ನೂ ಹೆಂಗೆ ಹೋರಾಡಿದ್ರು ಅದಕ್ಕಿಂತ ಜಾಸ್ತಿ ಹೋರಾಡಬೇಕು ಅನ್ನೋ ಇನ್ನೂ ಛಲ ಜಾಸ್ತಿ ಆಗಿದೆ. ಕೆಲವೊಂದು ಸತಿ ನನಗೂ ಬೇಜಾರಾಗುತ್ತೆ, ಅಯ್ಯೋ ಯಾಕೆ ಮಾಡಬೇಕಿದೆಲ್ಲ ಅಂತ. But I have given the promise to myself, I cannot quit this, I never quit this, I keep on trying ಅಂತ ಹೇಳ್ತಾ ಇದ್ದೀನಿ.
ಓಕೆ ಸರ್, ಈಗ ಒಂದಷ್ಟು ಹಳ್ಳಿಗಳಲ್ಲಿ ಪೇರೆಂಟ್ಸ್ಗಳೇನೆಂದರೆ ವಿಶ್ವಾಗ್ರ ಎಜುಕೇಷನ್ದು ಟ್ಯೂಷನ್ಸ್ ಚೆನ್ನಾಗಿಲ್ಲ, ಈ ಥರ ಒಂದಿಷ್ಟು ಅಭಿಪ್ರಾಯಗಳನ್ನು ಹೊಂದಿದೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹೇಗಾಗುತ್ತೆ ಅಂದರೆ, ಕೋಳಿ ಮೊಟ್ಟೆಗೆ ಕಾವು ಇಡಬೇಕು ಅಂದರೆ 30 ದಿವಸನೋ 40 ದಿವಸನೋ ಇರುತ್ತೆ. ಅವಾಗೇನಾಗುತ್ತೆ ಅಂದರೆ ಆ ಕಾವಿಂದ ಹೊರಗಡೆ ಬರಬೇಕು ಕರೆಕ್ಟಾಗಿ ಕೋಳಿ ಮರಿ. Getting my point? ನಮ್ಮ ಟ್ಯೂಷನ್ ಸೆಂಟ್ರಲ್ಲಿ ಮಕ್ಕಳಿಗೆ ಅವ್ರೊಳಗಡೆ ಇರೋಂಥ ಸ್ಕಿಲ್ಸ್ ಬರಬೇಕು. ನಾವು ಅವ್ರೊಳಗಡೆಯಿಂದ ತರಕ್ಕೆ ಟ್ರೈ ಮಾಡ್ತಾಯಿದ್ದೀವಿ, ಆಮ್ಲೆಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿಲ್ಲ, ಮೊಟ್ಟೆನ ಮೇಲಿಂದ ಹೊಡೆಯೋಕ್ಕೆ ಟ್ರೈ ಮಾಡ್ತಾಯಿಲ್ಲ. ಶಾಲೆಗಳಲ್ಲಿ ಏನಾಗುತ್ತೆ ಅಂತಂದರೆ ನಾರ್ಮಲಾಗಿ ಶಾಲೆಗೆ 90% ಅದು ಪ್ರೈವೇಟ್ ಶಾಲೆ ಗೌರ್ಮೆಂಟ್ ಶಾಲೆ ಇರಲಿ, ಇದು ಸಿಲೆಬಸ್ಸು, ಇದನ್ನು ಕಲಿಸೋದು, ಇದಕ್ಕೆ ಇದು ಕ್ವೆಶನ್, ಇದಕ್ಕೆ ಆನ್ಸರ್ ಅಂತ ಹೇಳ್ಕೊಡ್ತಾರೆ. ಬಟ್ ನಾವು ಅವ್ರಿಗೆ ಜ್ಞಾನ ತುಂಬುವಂಥ ಕೆಲಸ ಮಾಡ್ತೀವಿ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ, ಜನಗಳಿಗೆ ಅರ್ಥ ಮಾಡ್ಕೊಳಕ್ಕೆ ಇನ್ನೂ ಟ್ರೈ ಆಗುತ್ತೆ. ಅವರ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಎಲ್ಲೋ ಒಂದು ಕಡೆ 3000 ಫೀಸ್ ಕಟ್ಬಿಟ್ವಿ, ನಮ್ಮ ಮಕ್ಕಳು ಡೈಲಿ 2 ಅವರಲ್ಲಿ ಹೋಗಿ ಕೂತ್ಕೊಂಬರ್ಬೇಕು ಅಂತ ಹೇಳ್ತಾರೆ. ನಾವೇನು ಹೇಳ್ತೀವಿ, ಇಲ್ಲ ರೀ ಇಷ್ಟೇ ಕಲಿಸ್ಬೇಕು, ಇದನ್ನು ಅವ್ರು ಜೀರ್ಣಿಸ್ಕೊಬೇಕು, ಅವರಿಂದ ಹೊರಗಡೆ ಬರಬೇಕು ಅಂದಾಗ ಈ ಹೊಸ ಮಾಡಲ್ನ ಸಿಟಿಗಳ ಕಡೆ ಎಲ್ಲ ಇದೆಲ್ಲ ಅರ್ಥ ಆಗುತ್ತೆ. ಬ್ಯಾಂಗ್ಳೂರು ಮೆಟ್ರೋ ಸಿಟೀಸಲ್ಲೆಲ್ಲ ಈ ಥರ ಕಾನ್ಸೆಪ್ಟ್ಗಳಿಗೆ ಅರ್ಥ ಆಗುತ್ತೆ. ಅದಕ್ಕೆ ಸಾಕಷ್ಟು ಫೀಸ್ಗಳು ಕೂಡ ಕಟ್ತಾರೆ. ಹಳ್ಳೀಲಿ ಏನಾಗಿರುತ್ತೆ ಅಂದರೆ ಮಕ್ಕಳನ್ನ ಕೂರಿಸಿ ಹೊಡಿಬೇಕು, ಬಡಿಬೇಕು, ಅವ್ರಿಗೆ ಡೈಲಿ ಹೇಳ್ಕೊಡ್ತಾ ಇರಬೇಕು, ಬಾಯ್ಪಾಠ ಮಾಡ್ತಾ ಇರಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು ಅನ್ನೋ ಆಲೋಚನೆ ಇರುತ್ತೆ. ಕೆಲವು ಪೇರೆಂಟ್ಸ್ ಹಂಗೆ ಮಾತಾಡ್ತಾರೆ, ಸ್ಲೋಗಿ ಅವರು ಅರ್ಥ ಮಾಡ್ಕೊತಾರೆ ಅಂತ ಅನ್ಕೊತೀನಿ ನಾನು.
ಈಗ ಹಳ್ಳಿಗಳಲ್ಲಿ first of all parents intention ಇರೋದೆ, ನಾವೇನೋ ದಿನನಿತ್ಯ ಕೂಲಿ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ಮಕ್ಳು ಆ ಥರ ಆಗಬಾರ್ದು, ತುಂಬ ಚೆನ್ನಾಗಿ ಓದಬೇಕು ಅನ್ನೋ ಇಂಟೆನ್ಷನಿಂದನೇ ಈ ಥರ ಟ್ಯೂಷನ್ಸ್ಗಳನ್ನು ಮಾರು ಹೋಗ್ತಾರೆ ಆಬ್ವಿಯಸ್ಲಿ ಪೇರೆಂಟ್ಸ್. ಅಂಥ ಪೇರೆಂಟ್ಸ್ಗಳಿಗೆ ಏನು ಆಶ್ವಾಸನೆ ಕೊಡೋಕೆ ಇಷ್ಟಪಡ್ತೀರಾ?
ಸಿ, ಇಂಟೆನ್ಷನ್ ಮಾತ್ರ ಇದ್ದರೆ ಸಾಕಾಗಲ್ಲ, ಅದ್ರ ತಕ್ಕಂಗೆ ಆ್ಯಕ್ಷನ್ಸ್ ಕೂಡ ತೊಗೊಬೇಕು. ಪೇರೆಂಟ್ಸ್ ಅಂದರೆ ಫಾರ್ ಎಕ್ಸಾಂಪಲ್ ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, ನೀವು ಹಳ್ಳೀಲಿ ಹುಟ್ಟಿರ್ರಿ, ನೀವು ಬಡವರಾಗಿರಲಿ, ಯಾವ ಕ್ಯಾಸ್ಟ್ ಇರಲಿ, ಹಿಂದುಳಿದ ವರ್ಗ ಆಗಿರಲಿ, ನೀವು ಏನೇ ಆಗಿರಿ, ಕೂಲಿ ಮಾಡ್ತೀರಿ, ಏನೇ ಮಾಡ್ತಿರಲಿ, ಬಿಗ್ಗೆಸ್ಟ್ ಅಸೆಟ್ ಏನು? ಎಜುಕೇಷನ್. ಅದನ್ನು ಯಾವ ರೀತಿ ಕೊಡಬೇಕು? ಸಿ, ವಿಶ್ವಗ್ರಹ ಟ್ಯೂಷನ್ ಸೆಂಟರ್ಸ್ ಯಾವ ರೀತಿ ಇರುತ್ತೆ ಅಂತಂದರೆ, ಎಲ್ಲರೂ ಅಂದ್ಕೊಂಡಿರ್ಬೋದು ಇವ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ 10-15 ವರ್ಷ ನಮ್ಮ ಮಕ್ಕಳನ್ನ ಪ್ರತಿ ವರ್ಷ ಕಳಿಸ್ಬೇಕು. ಡೆಫಿನೆಟ್ ಆಗಿಲ್ಲ. ನಿಮ್ಮ ಮಕ್ಕಳುಗಳನ್ನ ಏನು 1 ವರ್ಷ ಅಥವಾ 2 ವರ್ಷ ಅಥವಾ ಮ್ಯಾಕ್ಸಿಮಮ್ 3 ವರ್ಷ ನಮ್ಮ ಯಾವುದಾದ್ರೂ ಒಂದು ಎರಡೆರಡು ಕೋರ್ಸ್ಗಳಲ್ಲಿ ಅಡ್ಮಿಷನ್ ಮಾಡಿಸ್ತಾರೆ. I promise you, ಆ ವಿಶ್ವಗ್ರಹ ಅಲ್ಲಿ ಇರೋಕ್ಕೆ ಬಿಟ್ಟು ಅದು ಅದ್ರ ಪಾಡಿಗೆ ಅದು ಪ್ರಾಪರಾಗಿ ನಡೀತದೆ. ನೀವೇನು ಎಕ್ಸ್ಟ್ರಾ ಫೇವರ್ ಮಾಡೋದು ಬೇಡ. ಏನು ಕಮ್ಮಿ ಫೀಸ್ ಇಟ್ಟಿದೆ ಇಟ್ಟು ಮಕ್ಕಳನ್ನ ಕರೆಕ್ಟಾಗಿ ಕಳಿಸು. ನೆಗೆಟಿವ್ ಆಲೋಚನೆ ಇಲ್ದಿರಂಗೆ ನಮಗೆ ಅಂತ ಸಮಯಾವಕಾಶ ಕೊಟ್ಟರೆ ನಿಮ್ಮ ಮಕ್ಕಳು ಇನ್ನು ಯಾವುದೇ ಸಂದರ್ಭದಲ್ಲೂ ಯಾವುದೇ ಯಾರೇ ಒಂದು ಕಾಸ್ಟ್ಲಿ ಎಜುಕೇಷನ್ ಸಿಸ್ಟಮ್ ಆಧಾರ ಪಡೆದಿರಂಗೆ ಅವ್ರಿಗೆ ಅವರೇ ಕಲ್ತ್ಕೊತ, ಜಸ್ಟ್ ಬುಕ್ಸ್ ಕಲ್ತ್ಕೊತ ಕಲ್ತ್ಕೊತ ಅವರು ಮುಂದೆ ಹೋಗುವಂಥ ಒಂದು ಅದ್ಭುತವಾದ ಟ್ರೈನಿಂಗ್ ಕಾನ್ಸೆಪ್ಟ್ ವಿಶ್ವಗ್ರಹದಲ್ಲಿದೆ. ಪೇರೆಂಟ್ಸ್ಗೆ ಹೇಳ್ತಾ ಇರೋದು ಇಷ್ಟೇ, ನಿಮ್ಗೆ ಎಷ್ಟೇ ಕಷ್ಟ ಇರಲಿ ಏನೇ ಇರಲಿ, ಲಕ್ಷ ಲಕ್ಷ ಕೊಟ್ಟು 20,000 30,000 50,000 ಕೊಟ್ಟು ಸಾಲ ಸೋಲ ಮಾಡಿ ದೊಡ್ಡ ದೊಡ್ಡ ಪ್ರೈವೇಟ್ ಸ್ಕೂಲ್ ಕಳ್ಸೋಂಥ ಅವಶ್ಯಕತೆ ಇಲ್ಲ. ಯಾವುದು ನಿಮ್ಮ ಹತ್ರ ಇರುತ್ತೋ ಆ ಒಂದು ಗೌರ್ಮೆಂಟ್ ಶಾಲೆಗೆ ಹಾಕಿ. ಇವಾಗ ಅಲ್ಲೂ ಅಷ್ಟೇ ಸ್ಕಿಲ್ಸ್ ಟ್ರೈನರ್ ಟೀಚರ್ಸ್ ಇರ್ತಾರೆ, ಅವ್ರ ಹತ್ರ ಹೇಳ್ಕೊಡೋಕೆ ಹೇಳಿ. ಇವಾಗ ರೀಸೆಂಟಾಗಿ ನಾನು ಎಲ್ಲೋ ಒಂದು ಕಡೆ ನ್ಯೂಸಲ್ಲಿ ನೋಡಿದೆ, ಒಂದೊಂದು ಕಡೆ ಹೈಟೆಕ್ ಶಾಲೆಗಳನ್ನೇ ನಿರ್ಮಾಣ ಮಾಡಿದಾರಂತೆ.
ಗ್ರಾಮೀಣ ಭಾಗದಲ್ಲಿ. ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಪ್ಲೇಸ್ ಎಲ್ಲಿ ಅಂತ, because I watch news ಸ್ವಲ್ಪ ಕಮ್ಮಿ ನೋಡ್ತೀನಿ. ಇನ್ನೊಂದು ವಿಷಯ ಏನಂತಂದರೆ, ಇಲ್ಲಿ ಪೇರೆಂಟ್ಸು ರೆಸ್ಪಾನ್ಸಿಬಿಲಿಟಿ ತೊಗೊಬೇಕು. ವಿಶ್ವಾಗ್ರ ಅನ್ನೋದು ನನ್ನ ಸಂಸ್ಥೆ, ನನ್ನ ಮಗುಗೆ ಕಲ್ಸ್ಕೊಡೋಕೆ ಬಂದಿರೋಂಥ ಸಂಸ್ಥೆ, ನನ್ನ ರೆಸ್ಪಾನ್ಸಿಬಿಲಿಟಿ ಏನು, ನನ್ನ ಮಗುನಲ್ಲಿ ಕಳಿಸ್ಬೇಕು, ಆ ಸಂಸ್ಥೆ ಏನಿದೆ ಅದಕ್ಕೇನು ಸಪೋರ್ಟ್ ಬೇಕು ಅದು ಮಾಡಬೇಕು. ತಪ್ಪು ಮಾಡಿದ್ರೆ ಕಾಲರ್ ಪಟ್ಟಿ ಹಿಡಿದು ಕರೆದು ಕೇಳಬೇಕು ಡೆಫಿನೆಟಾಗಿ, ಅದು ಮಾತ್ರ ಕಲಿಬೇಕು. ಇಂಡಿಯಾದಲ್ಲಿ ಏನಂತಂದರೆ ತಪ್ಪು ಮಾಡಿದ್ರು ಸುಮ್ಮನೆ ಇದ್ಬಿಡ್ತಾರೆ, ಇಲ್ಲ ತಪ್ಪು ಎಲ್ಲೋ ಯಾರೋ ಮೋಸ ಮಾಡಿರ್ತಾರೆ, ಇಲ್ಲ ಸ್ಕ್ಯಾಮ್ಸ್ ಮಾಡಿರ್ತಾರೆ, ಅವ್ರನ್ನ ಬಿಡ್ತಾರೆ. ಇವಾಗ ಯಾರೋ ಹೊಸ್ದಾಗಿ ಮಾಡೋಕ್ಕೆ ಬಂದಾಗ ಹೋದಾಗ ಅವ್ರ ಮೇಲೆ ಡೌಟ್ ಪಡ್ತಾ ಪಡ್ತಾನೆ ಕಾಲ ಕಳೀತಾ ಇರ್ತಾರೆ. ಅದ್ರ ಬದಲು ಸ್ವಲ್ಪ ನಂಬಿಕೆ ಇಟ್ಟು ಮಕ್ಕಳುಗಳನ್ನ ಕ್ಲಾಸಸ್ಸಿಗೆ ಕಳಿಸಿ ಅವರಿಗೆ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ, ನಮ್ಮ ಟ್ರೈನರ್ಸ್ಗೆ, ವರ್ಕ್ ಫ್ರಮ್ ಹೋಮ್ ಎಂಪ್ಲಾಯೀಸ್ಗೆ, ನಮಗೆ ನಮ್ಮ ಸಂಸ್ಥೆಗೆ ಕೊಟ್ಟರೆ, ಯಾಕಂದರೆ ಈಸಿ ಅಲ್ಲ. ನಾವು ಆ 30 ಮಕ್ಕಳು ಒಂದು ಬ್ಯಾಚಲ್ಲಿ ಬರ್ತಾರೆ ಅಥವಾ ಒಂದು ಹಳ್ಳಿಲಿ 300 ಮಕ್ಕಳು ಏನು ಬರ್ತಾರೆ, ಅವ್ರ ಮನಸ್ಥಿತಿನ ಅರ್ಥ ಮಾಡಿಕೊಂಡು ಅವ್ರು ಯಾವ ಲೆವೆಲಲ್ಲಿ ಇದ್ದಾರೆ, ಅವ್ರಿಗೆ ಹೇಗೆ ಹೇಳ್ಕೊಟ್ರೆ ಅವ್ರಿಗೆ ಮನದಟ್ಟಾಗುತ್ತೆ ಅಂತ ಅರ್ಥ ಮಾಡ್ಕೊಳೋದಕ್ಕೆ 3ರಿಂದ 4 ತಿಂಗಳು ಟೈಮ್ ಬೇಕಾಗುತ್ತೆ. ಅಷ್ಟು ಈಸಿ ಅಲ್ಲ ಅದು. We can't understand like that. ಅರ್ಥ ಆದಮೇಲೆ ಅವ್ರಿಗೆ ಯಾವ ರೀತಿ ಹೇಳ್ಕೊಟ್ರೆ ಚೆನ್ನಾಗಿರುತ್ತೆ ಅನ್ನೋದು ಮಿಕ್ಕಿದ್ದು 8ರಿಂದ 9 ತಿಂಗಳು ಪ್ರಾಸೆಸಲ್ಲಿ ಒಂದು ವರ್ಷದಲ್ಲಿ ನಾವೇನು ಕಮಿಟ್ ಮಾಡಿದ್ದೀವಿ, ಯಾವ ಕೋರ್ಸ್ಗೆ ಏನು ಹೇಳ್ಕೊಡ್ತೀವಿ ಅಂತ ಅದನ್ನ ಡೆಫಿನೆಟಾಗಿ ಡೆಲಿವರ್ ಮಾಡೇ ಮಾಡ್ತೀವಿ.
ಈಗ ಕೇವಲ davanagere ಯಲ್ಲಿ ಮಾತ್ರ ವಿಶ್ವಾಗ್ರ ಶುರುವಾಗ್ತಿದೆ ಅಥವಾ ಓವರ್ ಆಲ್ ಕರ್ನಾಟಕ ಬ್ರಾಂಚಸ್ಗಳನ್ನು ಶುರು ಮಾಡ್ತಾ ಇದೆಯಾ ವಿಶ್ವಾಗ್ರ ಎಜು solutions?
C, as usual ನಾನು ಇದು ಸ್ಟಾರ್ಟ್ ಮಾಡಿರೋ ಉದ್ದೇಶನ 1120 ಲ್ಯಾಬ್ಸ್ನ ಸ್ಟಾರ್ಟ್ ಮಾಡಬೇಕು ಅಂತ. ಓಕೆ, ಅದರಲ್ಲಿ davanagere ಯಲ್ಲಿ ಒಂದು 112 ಸೆಂಟರ್ ಮಾಡಬೇಕು ಅಂತ. ನಮ್ಮದು ತುಂಬ ಫಾಸ್ಟಾಗಿ ಹೋಗ್ತಾಯಿತ್ತು. ಬಳ್ಳಾರಿಲಿ ಸ್ಟಾರ್ಟ್ ಆಗಿತ್ತು, ಬಾಗಲಕೋಟೆಯಲ್ಲಿ ಸ್ಟಾರ್ಟ್ ಆಗಿತ್ತು, ಮತ್ತು ಬಿಜಾಪುರದಲ್ಲಿ ಸ್ಟಾರ್ಟ್ ಆಗಿತ್ತು, ಧಾರವಾಡದಲ್ಲಿ ಸ್ಟಾರ್ಟ್ ಆಗಿತ್ತು, ಮೈಸೂರಲ್ಲಿ ಕೂಡ we have A team ನಡೀತಿದೆ. ಏನಾಗ್ತಿದೆ ಅಂತಂದರೆ ಲೀಡರ್ಶಿಪ್, ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಡಾಕ್ಟರ್ ಶಿವಕುಮಾರ್ ಎಲ್ಲಿ ಫೋಕಸ್ ಮಾಡ್ತೀನಿ, ಎಲ್ಲಿ ಜಾಸ್ತಿ ಅಟೆನ್ಷನ್ ಆಗ್ತಾಯಿದ್ದೀನಿ, ಅಲ್ಲಿ ತುಂಬ ಚೆನ್ನಾಗಿ ನಡೀತಿದೆ. ಇನ್ನೂ ಸ್ವಲ್ಪ ಲೀಡರ್ಸ್ ಕ್ರಿಯೇಟ್ ಆಗೋಕ್ಕೆ ಟೈಮ್ ಆಗುತ್ತೆ. ಯಾಕಂದರೆ ಇದನ್ನ ವಿಷನ್ ಅಂತ ತೊಗೊಬೇಕು, ಬಿಸ್ನೆಸ್ ಅಂತನೋ ಸ್ಯಾಲ್ರಿ ಅಂತನೋ ಎಂಪ್ಲಾಯ್ ಅಂತ ತೊಗೊಂಡ್ರೆ ಎಲ್ಲ ಕಡೆ ಮಾಡೋಕ್ಕಾಗಲ್ಲ, ಎಲ್ಲ ಕಡೆ ಹಬ್ಬೇ ಹಬ್ಬುತ್ತೆ. ನಾನು ಟಾರ್ಗೆಟ್ ಹಾಕೊಂಡ್ರೆ 2 ವರ್ಷದಲ್ಲಿ 1120 ಹಳ್ಳಿಲಿ ಮಾಡಬೇಕು ಅಂತ. ಇದು ಹೆಂಗೆ ಅಂದರೆ ಕಾಡ್ಗಿಚ್ಚು ಥರ, ಆ ಚಿಕ್ಕ ಕಿಚ್ಚು ಕಾಣಿಸ್ತಾ ಇರಲ್ಲ, ಸ್ವಲ್ಪ ಹೋಗ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಒಂದೇ ಸತಿ ಎತ್ಕೊಂಡ್ರೆ it will go all over Karnataka. ಡೆಫಿನೆಟಾಗಿ ನನ್ನ ಕಾನ್ಫಿಡೆನ್ಸ್ ಇದೆ, it will go well. ಅಂದರೆ ಇನ್ನೂ ಸಾಕಷ್ಟು ಸಮಸ್ಯೆಗಳು ಬರೋಕ್ಕಿದೆ. ಯಾಕಂದರೆ ಇದು ಟೋಟಲ್ ಪ್ರಾಜೆಕ್ಟ್ ನಾನು ಮಾಡಬೇಕು ಅಂತಂದರೆ ಹತ್ತತ್ರ 90 ಕೋಟಿ ಖರ್ಚು ಮಾಡಬೇಕು. ಎಷ್ಟು ಖರ್ಚು ಮಾಡಬೇಕು? ಹತ್ತತ್ರ 90 ಕೋಟಿ ಖರ್ಚು ಮಾಡಬೇಕು. 3,36,000 ಜನ ಸ್ಟೂಡೆಂಟ್ಸಿಗೆ ಫ್ರೀ ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ ನೆಕ್ಸ್ಟ್ 2 ವರ್ಷದಲ್ಲಿ. ಇದಕ್ಕೆ ಸಾಕಷ್ಟು ಜನ ಸಹಕಾರ ಬೇಕಾಗುತ್ತೆ, ಹಿರಿಯ ಜನಗಳದ್ದು ಕೋಪ್ರೇಷನ್ ಬೇಕಾಗುತ್ತೆ, ಏಳು ಬೀಳುಗಳ ಜೊತೆಲಿ ನಿಲ್ಲಬೇಕಾಗುತ್ತೆ. ತಮ್ಮ ಸ್ವಾರ್ಥನ ಸ್ವಲ್ಪ, ತಮ್ಮ ಸ್ವಾರ್ಥ ಜನದಲ್ಲಿ ಒಂದು ಸ್ವಲ್ಪ 1 ತಿಂಗಳು 2 ತಿಂಗಳು ಆ ಕಡೆ ಬಿಡಬೇಕಾಗುತ್ತೆ. ಅಂಥ ಜನಗಳು ಸಿಗೋವರೆಗೂ, ಆ ವಿಷನರೀಸ್ ಸಿಗೋವರೆಗೂ ಈ ಥರ ಪ್ರಾಜೆಕ್ಟ್ ಸಕ್ಸಸ್ ಆಗೋದು ತುಂಬ ಕಷ್ಟ ಇದೆ. ಬಟ್ I hope, ಯಾಕಂದರೆ ಯಾವತ್ತಾದರೂ ಒಂದು ಒಳ್ಳೆ ಮನಸ್ಸಿಂದ ಮುಂದಕ್ಕೆ ನಾನು ನಂಬಿರೋದೆಲ್ಲ ದೈವ ಬಲ. ಓಕೆ, ನಾವು ಕರೆಕ್ಟಾಗಿ ಮಾಡ್ತಿದ್ದೀವಿ ಅಂತಂದರೆ ಆ ದೇವ್ರು ಯಾವತ್ತೋ ಒಂದು ಕಡೆ ನಿಂತೇ ನಿಲ್ತಾನೆ. ಸಾಕಷ್ಟು ಸತಿ ನನ್ನ ಲೈಫಲ್ಲಿ ಹಿಂಗೆ ಕಾಣಿಸುತ್ತೆ, but still I will be taken off. ಅದು ಮುಂದಕ್ಕೆ ತೊಗೊಂಡು ಹೋಗೇ ಹೋಗ್ತಾನೆ ಅಂತ ನಂಬಿಕೆಯಲ್ಲಿ it will work out ಅಂತ ನನಗೆ ಅನಿಸ್ತಾ ಇದೆ.
ಓಕೆ, ಫೈನಲಿ ಓವರ್ ಆಲ್ ಆಗಿ ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಏನು ಹೇಳಕ್ ಬೇಡ ವೀಕ್ಷಕರಿಗೆ, ಏನು ಭರವಸೆಯನ್ನ ಕೊಡ್ತೀರಾ ಫೈನಲಿ?
ರೀ, ಒಂದೇ ಒಂದು ಮಾತು ಹೇಳ್ತೀನಿ, ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಅಂತ. ನೀವೆಲ್ಲ ವಿಶ್ವಾಗ್ರ ಎಜು ಸೊಲ್ಯೂಷನ್ಸಿಗೆ ಸೇರ್ಕೊಬೇಕು, ನಾನು ಹೇಳಿದ್ದೆ ಮಾಡಬೇಕು, ಶಿವಕುಮಾರೇ ಸರಿ ಅದೆಲ್ಲ ಹೇಳ್ತಿಲ್ಲ. ಅಟ್ಲೀಸ್ಟು ನಾನು ಜನಗಳಿಗೆಲ್ಲ, ಎಜುಕೇಷನಿಸ್ಟ್ಗಳಿಗೆ, ಎಲ್ಲರಿಗೂ, ಮಿನಿಸ್ಟ್ರಲ್ಲಿ ಯಾರಾದರೂ ಈ ಭೂಮಿ ಮೇಲೆ ಯಾರಾದರೂ ಇರಲಿ, ಕನ್ನಡ ಅರ್ಥ ಮಾಡ್ಕೊತಾರೋ ಯಾರಾದರೂ ಇರಲಿ, ನಿಮಗೆಲ್ಲ ಒಂದು ಕ್ಲಿಯರ್ ಕಟ್ ಮೆಸೇಜ್ ಕೊಡ್ತೀನಿ. ಇಂಟೆನ್ಷನ್ ಸರಿ ಇದೆಯಾ ಇಲ್ವಾ, ಒಳ್ಳೆ ವಿಚಾರನ ಇಲ್ವಾ, ಇದು ಭಾರತಕ್ಕೆ ಅವಶ್ಯಕತೆ ಇದೆಯಾ ಇಲ್ವಾ, ಶಿವಕುಮಾರ್ ಹೇಳ್ತಾ ಇರೋದ್ರಲ್ಲಿ ನಿಜ ಇದೆಯಾ ಇಲ್ವಾ, ಇದರಿಂದ ನಮ್ಮ ದೇಶಕ್ಕಾಗಲಿ ಮಕ್ಳಿಗಾಗಲಿ ಏನಾದರೂ ಲಾಭ ಇದೆಯಾ ಇಲ್ವಾ ಅಂತ ಒಂದು ಸತಿ ಯೋಚನೆ ಮಾಡಿ ಬನ್ನಿ. ನಾನು ನಡೆಸಲ್ಲ ಇದನ್ನು, ನೀವೇ ನಡೆಸಿ, ಯಾರಾದರೂ ಬನ್ನಿ, ಸಪೋರ್ಟ್ ಮಾಡಿ, ಸಾಥ್ ಮಾಡಿ. ನಿಮಗೂ ಸಂಪಾದನೆಯೂ ಆಗುತ್ತೆ, ಸಂಪಾದನೆ ಇಲ್ಲ ಅಂತ ಹೇಳ್ತಿಲ್ಲ. We can make profit. ಏನು ಹೇಳ್ತೀನಿ ಅಂತಂದ್ರೆ ಲೂಟಿ ಮಾಡೋದು ಬೇಡ, ನಮ್ಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಪ್ರಾಫಿಟ್ ಮಾಡಿ. ಮತ್ತು ಪೇರೆಂಟ್ಸ್ಗೂ ಅಷ್ಟೇ ಹೇಳ್ತಾ ಇರೋದು, ಒಂದು ನೀವು 5 ನಿಮಿಷದಲ್ಲಾಗಲಿ 10 ನಿಮಿಷದಲ್ಲಾಗಲಿ ಯಾರೋ ಹೇಳಿದ್ರು ಅಂತಾಗಲಿ ಒಂದು ವೀಡಿಯೋದಲ್ಲಾಗಲಿ ಅರ್ಥ ಆಗಲ್ಲ. ನಿಜವಾಗ್ಲೂ ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ, ನನ್ನ ಜೊತೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಳ್ಳಿ. ನೀವು ಒಂದು 20 ಜನ 30 ಜನ ಅಥವಾ 100 ಜನ ಎಲ್ಲಾದರೂ ಕೂರ್ತೀನಿ ಅಂತ ನಾನು ಬರ್ತೀನಿ. ಒಂದು ದಿವಸ ಫುಲ್ ಸ್ಪೆಂಡ್ ಮಾಡಿ, ನಾನು ಏನು ಮಾಡಬೇಕು ಅಂತ ಹೊರಟಿದ್ದೀನಿ, ನನ್ನ ಆಲೋಚನೆಗಳೇನು, ವಿಶ್ವಗ್ರಹದ ಆಲೋಚನೆಗಳ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಅದನ್ನು ನಿಮ್ಮ ಸ್ಟೈಲಲ್ಲೇ ನೀವೇ ಮಾಡ್ತೀರಾ ಮಾಡಿ, ಇಲ್ಲ ನಾವು ಮಾಡ್ತೀವಿ ಅಂತ ನಮ್ಗೆ ಸಪೋರ್ಟ್ ಮಾಡಿ ಅನ್ನೋದೇ ನಂದು last message to everybody.
Okay, ನೋಡಿದ್ರಲ್ಲ ವೀಕ್ಷಕರೇ, ವಿಶ್ವಾಗ್ರ ಎಜು ಸೊಲ್ಯೂಷನ್ಸ್ ಅವರು ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದರು. ಈ ವಿಶ್ವಾಗ್ರ ವಿಶೇಷ ಕಾರ್ಯಕ್ರಮದಲ್ಲಿ ಹಳ್ಳಿಗಳಲ್ಲಿರುವಂತಹ ಬಡ ಮಕ್ಕಳಿಗೆ, ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳಿಗೆ ಇನ್ನೊಂದಷ್ಟು ಹುರಿದುಂಬಿಸಿ KG to PG ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಈ ಹಳ್ಳಿಗಳಲ್ಲಿ ಏನೇನೆಲ್ಲ ಕೋರ್ಸಸ್ಗಳನ್ನ ಕಲಿಸೋದಕ್ಕೆ ಸಾಧ್ಯನೋ ಅದನ್ನ ರಾಜ್ಯಾದ್ಯಂತ 1000ಕ್ಕೂ ಅಧಿಕ ಬ್ರಾಂಚಸ್ಗಳನ್ನ ಶುರು ಮಾಡಬೇಕು ಅನ್ನೋ ದೊಡ್ಡ ಇಂಟೆನ್ಷನ್ ಇಟ್ಕೊಂಡು ಶುರು ಮಾಡಿದ್ದಾರೆ. ಈ ಏನು ಎಜು ಸೊಲ್ಯೂಷನ್ಸ್ ಏನಿದೆ ವಿಶ್ವಾಗ್ರ, ಇವ್ರದ್ದು ಸಕ್ಸಸ್ ಆಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ one Kannada news.